ಮತ್ತೊಮ್ಮೆ ನಿಮ್ಮ ಮುಂದೆ ನನ್ನ ಅಭಿಪ್ರಾಯಗಳನ್ನ ಹಂಚ್ಕೊಳ್ಳೋಕೆ ಬರ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಮೋದಿ ತ್ರೀ ಪಾಯಿಂಟ್ ಓ ಮೂರನೇ ಬಾರಿ ಅಧಿಕಾರಕ್ಕೆ ಬಂದಂಥ ಬಿ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಇಪ್ಪತ್ತ್ಮೂರರಂದು ಬಜೆಟ್ ಮಂಡಿಸಿರೋದನ್ನು ನಾವು ನೋಡ್ತಾ ಇದ್ದೀವಿ. ಆ ಬಜೆಟ್ನ ವಿವರಗಳು ಕೂಡ ಪತ್ರಿಕೆಯಲ್ಲಿ ಬಂದಿರೋದ್ರಿಂದ ಆ ವಿವರಗಳ ಹಿನ್ನೆಲೆಯಲ್ಲಿ ಕೆಲವು ಸಂಗತಿಗಳನ್ನು, ವಿಚಾರಗಳನ್ನ ಹಂಚ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಈ ಬಾರಿಯ ಬಜೆಟ್ ವೆಚ್ಚ ಹತ್ತತ್ರ ಅರವತ್ತೆಂಟು ಪಾಯಿಂಟ್ ಟೂ ಒನ್ ಲಕ್ಷ ಕೋಟಿ ಬಜೆಟ್ ವೆಚ್ಚ ಇದೆ. ಇದರಲ್ಲಿ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತೈದು ಲಕ್ಷ ಕೋಟಿ ಆಗಿತ್ತು. ಮೂರು ಲಕ್ಷ ಕೋಟಿ ಹೆಚ್ಚುವರಿಯಾಗಿ ಮಂಡಿಸಿದ್ದಾರೆ. ಅದನ್ನು ಎಲ್ಲಿಂದ ತರ್ತಾರೆ ಅನ್ನೋದನ್ನು ಅವ್ರು ಬಜೆಟಲ್ಲಿ ಹೇಳ್ತಾರೆ. ಉದಾಹರಣೆಗೆ ಒಂದು ರೂಪಾಯಿಯನ್ನು ಆ್ಯಸ್ ಎ ಒಂದು ರೆಫರೆನ್ಸ್ ತೊಗೊಂಡ್ರೆ ಈ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿಯಲ್ಲಿ ಅವ್ರಿಗೆ ಜಮೆ ಆದಾಯ ಎಲ್ಲಿಂದ ಬರುತ್ತೆ, ಜಮೆ ಎಲ್ಲಿಂದ ಮಾಡ್ತಾರೆ ಅನ್ನೋದಾದರೆ ಅವ್ರ ಪ್ರಕಾರ ಸಾಲ ಸಾಲದ ಮೂಲಕ ಇಪ್ಪತ್ತೇಳು ಪೈಸೆ ಬರುತ್ತೆ. ಸಾಲದ ಮೂಲಕ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಮೂಲಕ ಹತ್ತೊಂಬತ್ತು ಪೈಸೆ ಬರುತ್ತೆ. ಜಿ ಎಸ್ ಟಿ ಮತ್ತು ಇತರ ತೆರಿಗೆ ಮೂಲಕ ಹದಿನೆಂಟು ಪೈಸೆ ಬರುತ್ತೆ. ಕಾರ್ಪೊರೇಟ್ ತೆರಿಗೆ ಮೂಲಕ ಹದಿನೇಳು ಪೈಸೆ ಬರುತ್ತೆ. ತೆರಿಗೆಯೇತರ ಆದಾಯ ನಾನ್ ಟ್ಯಾಕ್ಸಬಲ್ ಇನ್ಕಮ್ ಮೂಲಕ ಒಂಬತ್ತು ಪೈಸೆ ಬರುತ್ತೆ. ಕೇಂದ್ರ ಮತ್ತು ಎಕ್ಸೈಸ್ ಸುಂಕಗಳ ಮೂಲಕ ಐದು ಪರ್ಸೆಂಟ್ ಬರುತ್ತೆ ಮತ್ತು ಕಸ್ಟಮ್ಸ್ ಮೂಲಕ ನಾಲ್ಕು ಪರ್ಸೆಂಟ್ ಬರುತ್ತೆ. ಈ ಥರ ಲೆಕ್ಕ ಹಾಕಿಬಿಟ್ಟು ಅವರು ಆದಾಯವನ್ನು ಜಮೆಯನ್ನು ಹೇಳಿದ್ದಾರೆ. ಅದೇ ರೀತಿ ವೆಚ್ಚ ವೆಚ್ಚದ ಪ್ರಕಾರ ಹೇಳ್ಬೇಕಾದ್ರೆ ಅತಿ ಹೆಚ್ಚು ವೆಚ್ಚ ಅವ್ರು ತೋರಿಸ್ತಿರೋದು ರಾಜ್ಯಗಳ ತೆರಿಗೆ ಮತ್ತು ಸುಂಕಗಳ ಮೇಲೆ ಪಾಲಿನ ಮೇ ಕಡೆಗೆ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ರಾಜ್ಯಕ್ಕೆ ತೆರಿಗೆಗಳು ಕೊಡ್ತಾ ಇಲ್ಲ, ಇವರು ವೆಚ್ಚ ತೋರಿಸ್ತಾ ಇದ್ದಾರೆ. ಉದಾಹರಣೆ ಕರ್ನಾಟಕಕ್ಕೆ ಒಂದು ಲಕ್ಷ ಒಂದು ಕೋಟಿ ಎಂಬತ್ತೇಳು ಲಕ್ಷ ಅಷ್ಟು ತೆರಿಗೆ ಅದರ ಪಾಲಿನ ತೆರಿಗೆ ಬರಬೇಕಾಗಿತ್ತು, ಕೊಡ್ತಾ ಇಲ್ಲ. ಆದರೆ ಇವ್ರು ತೋರಿಸ್ತಾ ಇರೋದು ರಾಜ್ಯಗಳಿಗೆ ಕೊಡ್ತಿರುವಂಥ ವೆಚ್ಚ ಅಂತ ಹೇಳ್ತಾ ಇದ್ದಾರೆ. ಹತ್ತೊಂಬತ್ತು ಪೈಸೆ ಸಾಲದ ಬಡ್ಡಿ ಪಾವತಿ, ಇವರೇನು ಹನ್ನೊಂದು ಪಾಯಿಂಟ್ ಹಂದ ಹದಿನಾರು ಪಾಯಿಂಟ್ ಹದಿನಾರು ಹದಿನಾರು ಕೋಟಿ ಹತ್ತು ಲಕ್ಷ ಕೋಟಿ ಸಾಲ ತೊಗೊಂತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಬಡ್ಡಿ ಇವರು ಹತ್ತೊಂಬತ್ತು ಪೈಸೆ ಕೊಡ್ತಾ ಇದ್ದಾರೆ. ಅಂದರೆ ನೈನ್ಟೀನ್ ಪರ್ಸೆಂಟು ಸಾಲದ ಮೇಲಿನ ಬಡ್ಡಿ ಕೊಡ್ತಾ ಇದ್ದಾರೆ. ನಮ್ಮ ಟ್ಯಾಕ್ಸ್ ಏನಿದೆಯಲ್ಲ, ನಾವು ಕೊಡ್ತಿರುವಂಥ ದುಡ್ಡು, ನಮ್ಮ ದುಡ್ಡನ್ನು ನೈನ್ಟೀನ್ ಪರ್ಸೆಂಟ್ ವೆಚ್ಚದ ವೆಚ್ಚದ ಹತ್ತೊಂಬತ್ತು ಪರ್ಸೆಂಟು ಬಡ್ಡಿ ಕಟ್ತಾ ಇದ್ದಾರೆ ಅನ್ನೋದನ್ನು ಎಚ್ಚರಿಕೆ ಇಟ್ಕೋಬೇಕು. ಆಮೇಲೆ ಹದಿನಾರು ಪೈ ಹದಿನಾರು ಪೈಸೆ ಕೇಂದ್ರ ವಲಯದ ಯೋಜನೆ, ಸಿಕ್ಸ್ಟೀನ್ ಪರ್ಸೆಂಟ್ ಕೇಂದ್ರ ವಲಯದ ಯೋಜನೆಗೆ ಸೆಂಟ್ರಲ್ ಏನು ಈ ಬಾರಿ ಉದ್ಯೋಗ ಯೋಜನೆ, ಆ ಯೋಜನೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ಒಂಬತ್ತು ಪೈಸೆ ಹಣಕಾಸು ಆಯೋಗ ಮತ್ತು ಇತರ ವರ್ಗಾವಣೆ ಇರ್ತಾವೆ, ಟ್ರಾನ್ಸ್ಫರಬಲ್ ಇರ್ತಾವೆ, ಅದಕ್ಕೆ ಕೊಡ್ತಾ ಇದ್ದಾರೆ. ನೈನ್ ಪೈಸೆ ಇತರ ಮಿಸ್ಲೀನಿಯಸ್ ಅಂತ ಹೇಳ್ತಾ ಇದ್ದಾರೆ. ಎಂಟು ಪೈಸೆ ಕೇಂದ್ರದ ಸ್ಪಾನ್ಸರ್ಡ್ ಯೋಜನೆ ಅಂತ ಹೇಳ್ತಾ ಇದ್ದಾರೆ. ಸಬ್ಸಿಡಿಗಳಿಗೆ ಆರು ಪೈಸೆ ಅಂತ ಹೇಳ್ತಾ ಇದ್ದಾರೆ ಮತ್ತು ಡಿಫೆನ್ಸಿಗೆ ಏಟ್ ಎಂಟು ಪೈಸೆ ಅಂತ ಹೇಳ್ತಾ ಇದ್ದಾರೆ. ಇದಿಷ್ಟು ಇವರ ಆದಾಯ ಮತ್ತು ವೆಚ್ಚದ ಬಗ್ಗೆ ಅವ್ರು ಕೊಡ್ತಿರುವಂಥದ್ದು. ಇನ್ನು ಈ ಬಾರಿ ಆಗಲೇ ಹೇಳಿದಂತೆ ಬಜೆಟ್ ವೆಚ್ಚ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಕಳೆದ ಬಾರಿ ನಲವತ್ತೈದು ಲಕ್ಷ ಕೋಟಿ ಆಗಿತ್ತು. ರೆವೆನ್ಯೂ ವೆಚ್ಚ ಇವರು ಹೇಳ್ತಿರುವಂಥದ್ದು ರೆವೆನ್ಯೂ ರೆವೆನ್ಯೂಗೋಸ್ಕರ ಖರ್ಚಾಗ್ತ ಈ ನಲವತ್ತೆಂಟು ಪಾಯಿಂಟ್ ಎರಡು ಒಂದು ಲಕ್ಷ ಕೋಟಿಯಲ್ಲಿ ರೆವೆನ್ಯೂಗೋಸ್ಕರ ಖರ್ಚಾಗ್ತಿರುವಂಥದ್ದು ಮೂವತ್ತೇಳು ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಅದು ಮೂವತ್ತೈದು ಲಕ್ಷ ಕೋಟಿ ಇತ್ತು ಬಜೆಟ್ ಎಸ್ಟಿಮೇಷನಲ್ಲಿ. ಆದರೆ ರಿವೈಸ್ಡ್ ಎಸ್ಟಿಮೇಷನಲ್ಲಿ thirty five point four zero lakh ಕೋಟಿ ಅಷ್ಟಾಗಿತ್ತು. ಇನ್ನು ಬಂಡವಾಳ ವೆಚ್ಚ, ಕ್ಯಾಪಿಟಲ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಬಗ್ಗೆ ಅವ್ರು ಹೇಳ್ತಾರೆ ಈ ಬಾರಿ ಲೆವೆನ್ ಪಾಯಿಂಟ್ ಒನ್ ಒನ್. ಇಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಮೂಲ ಸೌಕರ್ಯಗಳು, ಇನ್ಫ್ರಾಸ್ಟ್ರಕ್ಚರ್ ಅಂತಾರೆ, ಕ್ಲಿಯರಾಗಿ ತಿಳ್ಕೊಬೇಕಾಗುತ್ತೆ. ಈ ಕ್ಯಾಪಿಟಲ್ ವೆಚ್ಚ ಲೆವೆನ್ ಪಾಯಿಂಟ್ ಒನ್ ಒನ್ ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಜಿ ಡಿ ಪಿ ಅದು ಶೇಕಡ ತ್ರೀ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟಾಗುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಈ ಕ್ಯಾಪಿಟಲ್ ವೆಚ್ಚ ಹತ್ತು ಲಕ್ಷ ಕೋಟಿ ತೋರಿಸಿದ್ರು. ಅದನ್ನು ರಿವೈಸ್ಡ್ ಎಸ್ಟಿಮೇಷನಲ್ಲಿ nine point five zero lakhs crores ತೋರಿಸಿದ್ರು. ಈ ಬಾರಿ ತೆರಿಗೆ ವೆಚ್ಚ, ಟ್ಯಾಕ್ಸ್ಗೋಸ್ಕರ ಖರ್ಚಾಗ್ತಿರುವಂಥದ್ದು ಲೆವೆನ್ ಪಾಯಿಂಟ್ ನೈನ್ ಜೀರೋ ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಸಬ್ಸಿಡಿ ವೆಚ್ಚ ತ್ರೀ ಪಾಯಿಂಟ್ ಏಯ್ಟ್ ಒನ್ ಲಕ್ಷ ಕೋಟಿ. ಅದು ಇಲ್ಲಿ ಬ ಬಡ್ಡಿ ವೆಚ್ಚ ಬಡ್ಡಿ ವೆಚ್ಚ ಹೇಳ್ತಿರೋದು eleven point nine zero lakhs crores. Subsidy ವೆಚ್ಚ ತ್ರೀ ಪಾಯಿಂಟ್ ಏಯ್ಟ್ ಒನ್ ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ವಿತ್ತೀಯ ಕೊರತೆ, ಫಿಸ್ಕಲ್ ಡೆಫಿಸಿಟ್ ಅವ್ರು ಹೇಳ್ತಾ ಇರೋದು ಆದಾಯ ಮತ್ತು ವೆಚ್ಚದ ನಡುವಿನ ವ್ಯತ್ಯಾಸ ಏನು ಹೇಳಿದೆ ಅದು ಜಿ ಡಿ ಪಿಯ ಫೋರ್ ಪಾಯಿಂಟ್ ನೈನ್ ಪರ್ಸೆಂಟ್ ಅಂತ ಹೇಳ್ತಾ ಇರೋದು, ಹತ್ತತ್ರ ಹದಿನಾರು ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ಫ್ಲೇಷನ್ ಅವ್ರು ಹೇಳ್ತಾ ಇರೋದು ಫೋರ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಂತ ಇವರು ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಒಟ್ಟು ಆದಾಯ ಇನ್ಕಮ್ ಇವ್ರು ಹೇಳ್ತಾ ಇರೋದು ಮೂವತ್ತೇಳು ಪಾಯಿಂಟ್ ಜೀರೋ ಸೆವೆನ್ ಲಕ್ಷ ಕೋಟಿ. ಅದರಲ್ಲಿ ರೆವೆನ್ಯೂಯಿಂದ ಬರುವಂಥ ಆದಾಯ ಮೂವತ್ತೊಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷ ಕೋಟಿ. ಅದರಲ್ಲಿ ತೆರಿಗೆ ರೆವೆನ್ಯೂ, ತೆರಿಗೆ ಮೂಲಕ ಬರ್ತಿರುವಂಥ revenue two twenty five point eight three lakhs crores. ತೆರಿಗೆೇತರ revenue ಹೇಳ್ತಾ ಇರೋದು ಫೈವ್ ಪಾಯಿಂಟ್ ಫೋರ್ ಫೈವ್ ಲಕ್ಷ ಕೋಟಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ twenty six point three two ಏನಿತ್ತು ತೆರಿಗೆ ರೆವೆನ್ಯೂ, ಈ ಬಾರಿ twenty five point eight three ಹತ್ರ ಹತ್ರ ಒಂದು ಲಕ್ಷ ಕೋಟಿ ಅಥವಾ ತೊಂಬತ್ತು ಸಾವಿರ ಕೋಟಿ ಕಡಿಮೆ ಆಗಿದೆ. ಆಮೇಲೆ ಸಾಲ, ಇವ್ರು ಹೇಳ್ತಿರೋ ಸಾಲ ತೊಗೊಳ್ತಿರುವಂಥದ್ದು ಇವರು ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಒನ್ ಲಕ್ಷ ಕೋಟಿ, sixteen point nine one lakhs crores ಇವರು ಸಾಲ ತೊಗೊತಾ ಇದ್ದಾರೆ. ನೀವು ಆಗಲೇ ಅರ್ಥ ಮಾಡ್ಕೊಳ್ಬೇಕು, ಇವರು ಸಾಲದ ಮೇಲಿನ ಬಡ್ಡಿ ಇವ್ರು ಕಟ್ತಾ ಇರೋದು ಅಲ್ಲೇ eleven point nine zero lakhs crores ಅಂದರೆ ಬಡ್ಡಿ ಕಟ್ತಾ ಇದ್ದಾರೆ. ಆ ಬಡ್ಡಿ ದುಡ್ಡೆಲ್ಲ ನಮ್ಮಿಂದ ಹೋಗ್ತಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಇವರು ಹದಿನೆಂಟು ಪಾಯಿಂಟ್ ಏಳು ಸೊನ್ನೆ ಲಕ್ಷ ಕೋಟಿ ಸಾಲ ತೊಗೊಂತೀವಿ ಅಂತ ಹೇಳಿದ್ರು ಬಜೆಟ್ ಎಸ್ಟಿಮೇಷನಲ್ಲಿ. ರಿವೈಸ್ ಎಸ್ಟಿಮೇಷನಲ್ಲಿ ಸೆವೆಂಟೀನ್ ಪಾಯಿಂಟ್ ನೈನ್ ಜೀರೋ ಲಕ್ಷ ಕೋಟಿ ಸಾಲ ತೊಗೊಂಡಿದ್ರು. ಈ ಬಾರಿ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಒನ್ ಲಕ್ಷ ಕೋಟಿ ಸಾಲ ತೊಗೊತಾ ಇದ್ದಾರೆ. ಇವಿಷ್ಟು ಇವ್ರು ಹೇಳ್ತಿರುವಂಥ ಬಜೆಟ್ನ ಒಂದು ಸಾರಾಂಶ ಆಗುತ್ತೆ. ಆದರೆ ಮೊದಲನೇದಾಗಿ ನೀವು ಹೇಳಬೇಕಾಗಿರೋದು ಮೋದಿಯವರಿಗಾಗಲಿ ಅಥವಾ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರಿಗಾಗಲಿ ಈ ಭಾರತ ಒಕ್ಕೂಟದ ಒಂದು ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಮತ್ತು ರಾಜಕೀಯ ವ್ಯವಸ್ಥೆಯ ಬಗ್ಗೆ ಅರಿವಿಲ್ಲ. ಇಲ್ಲಿರುವಂತಹ ಇಪ್ಪತ್ತೊಂಬತ್ತು ರಾಜ್ಯಗಳಾಗಲಿ, ಕೇಂದ್ರಾಡಳಿತ ಪ್ರದೇಶಗಳ ಅಗತ್ಯಗಳು, ಅಲ್ಲಿಯ ಒಂದು ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ ಇವರಿಗೆ ಗೊತ್ತಿಲ್ಲ. ಇದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಇವರಿಗೆ ಒಂದು ಆರ್ಥಿಕ ಚಿಂತನೆ ಸಹ ಇವರಿಗೆ ಒಂದು ಗ್ರಹಿಕೆ ಇಲ್ಲ. ಇವರೊಂದು ರೀತಿಯಲ್ಲಿ ಮೇಲ್ಪದರದಲ್ಲಿ ಯೋಚನೆ ಮಾಡ್ತಿರುವಂಥವ್ರು ಮತ್ತು ಪಕ್ಕ ಸಂಪೂರ್ಣವಾಗಿ ನವ ಉದಾರೀಕರಣ, ಏನು ನಿಯೋ ಲಿಬರಲಿಸಮ್ ಅಂತ ಏನು ಹೇಳ್ತಾ ಇದ್ರೆ ಸರ್ಕಾರ ತನ್ನ ಪಾಲಿಸಿಯನ್ನು ಖಾಸಗಿ ಬಂಡವಾಳಶಾಹಿಗಳ ಪರವಾಗಿ ಮಾಡುವಂಥ ನೀತಿಗಳು, ಅಂದರೆ ಸಾರ್ವಜನಿಕ ನೀತಿಗಳು ಇರೋದೇ ಇಲ್ಲ. ಇಲ್ಲ ನಾವು ಉದಾಹರಣೆ ಎಲ್ಲವೂ ಖಾಸಗಿ ಬಂಡವಾಳಶಾಹಿಗಳ ಪರವಾಗಿರುವಂಥ ನೀತಿಗಳನ್ನು ಏನು ಮಾಡ್ತಾ ಇದ್ದಾರೆ, ಆ ನೀತಿಗಳ ಪರವಾಗಿ ಯೋಚನೆ ಮಾಡ್ತಿರುವಂಥವರಿಂದ ನಾವು ಏನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಬಾರಿಯೂ ಅದೇ ರೀತಿ ಬಂಡವಾಳಶಾಹಿಗಳ ಪರವಾದಂತಹ ಒಂದು ಯೋಜನೆಯನ್ನು, ಬಜೆಟನ್ನು ಮಂಡಿಸಿದ್ದಾರೆ. ಇವರು ಇವರು ಏನು ಹನ್ನೊಂದು ಏನು ಹದಿನಾರು ಲಕ್ಷ ಕೋಟಿ ಏನು ಸಾಲ ತಗೊಂತೀವಿ ಅಂತ ಹೇಳ್ತಾರೆ. ಸಾಲವೆಲ್ಲವೂ ಇನ್ಫ್ರಾಸ್ಟ್ರಕ್ಚರ್ಗೆ ಹೋಗುತ್ತೆ. ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಯಾರು ಮಾಡ್ತಾ ಇದ್ದಾರೆ? ಇನ್ಫ್ರಾಸ್ಟ್ರಕ್ಚರ್ ಸರ್ಕಾರದ ಯಾವುದೇ ಸಂಸ್ಥೆಗಳು ಮಾಡ್ತಾ ಇಲ್ಲ. ಎಲ್ಲ ಮೂಲಸೌಕರ್ಯಗಳನ್ನ ಒದಗಿಸ್ತಿರುವಂಥದ್ದು ಖಾಸಗಿ ಸಂಸ್ಥೆ. ಅದರಲ್ಲಿಯೂ ಅದಾನಿ ಅಂತವರು, ಅಂಬಾನಿ ಅಂತವರೇ ಖಾಸಗಿ ಸಂಸ್ಥೆಗಳ ಬಂಡವಾಳಶಾಹಿಗಳು, ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ಇವತ್ತು ಮೂಲಸೌಕರ್ಯ ಒದಗಿಸ್ತಿರುವಂಥವ್ರು. ಹೀಗಾಗಿ ಇವರು ತಗೊತಿರುವಂಥ ಹದಿನಾರು ಲಕ್ಷ ಕೋಟಿ ಸಾಲ ಹೇಳ್ತಾರೆ, ಅದೆಷ್ಟೂ ಖಾಸಗಿ ಬಂಡವಾಳಶಾಹಿಗಳಿಗೆ ಹೋಗುತ್ತೆ. ಅವರಲ್ಲಿಂದ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಮುಂದೆ ಚರ್ಚೆ ಮಾಡೋಣ. ಆದರೆ ಒಂದೊಂದು ಅರ್ಥ ಮಾಡ್ಕೊಳ್ಬೇಕು, ಇವರು ಜಿ ಡಿ ಪಿ ಬೆಳೆಯುವ ಹಣದುಬ್ಬರವನ್ನು ಮರೆತ್ಬಿಟ್ಟು, ಅಂದರೆ ಏನು ಈ ಇನ್ಫ್ಲೇಷನ್ ಇದೆ ಅದನ್ನು ಮರೆತ್ಬಿಟ್ಟು ಜಿ ಡಿ ಪಿ ಬೆಳವಣಿಗೆನ ಶೇಕಡ ಟೆನ್ ಪಾಯಿಂಟ್ ಫೈವ್ ಅಂತ ಹೇಳ್ತಿರೋದು, ಅಥವಾ ಆಹಾರದ ಹಣದುಬ್ಬರ ನೈನ್ ಪಾಯಿಂಟ್ ಫೋರ್ ಇದೆ, ಫುಡ್ ಇನ್ಫ್ಲೇಷನ್ ಏನು ನೈನ್ ಪಾಯಿಂಟ್ ಫೋರ್ ಇದೆ, ಅದನ್ನು ಮರೆತ್ಬಿಟ್ಟು ಜಿ ಡಿ ಪಿ ಬೆಳವಣಿಗೆಯನ್ನು ಹೆಚ್ಚಳ ಮಾತಾಡ್ತಿರೋದು ಭಾಳ ವಂಚನೆ ಅಂತ ಹೇಳ್ಬೇಕಾಗುತ್ತೆ. ಇನ್ಫ್ಲೇಷನ್ನ ಬಿಟ್ಬಿಟ್ಟು ನಾವು ಜಿ ಡಿ ಪಿ ಬೆಳವಣಿಗೆಯನ್ನು ನಾವು ಹೇಳೋದು ಶುದ್ಧ ತಪ್ಪಾಗುತ್ತೆ. ಆದರೆ ಇನ್ನೊಂದು ಏನು ಅನಿಸುತ್ತಂದರೆ, ಇದುವರೆಗೂ ಕಳೆದ ಹತ್ತು ವರ್ಷಗಳಲ್ಲಿ ಸಬ್ ಚಂಗಾಸೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಬರ್ತಿದ್ರು. ಈ ಬಾರಿ ಆ ಥರ ಇಲ್ಲ ಅಂತ ಇವ್ರಿಗೆ ಅರ್ಥ ಅರ್ಥ ಆಗಿರುವಂತಿದೆ. ಯಾಕಂದರೆ ಇವರು ನಿರುದ್ಯೋಗಕ್ಕೆ ಕೊಟ್ಟಂತಹ ಒಂದು ಪ ಯೋಜನೆಗಳು ಪ್ರಕಟಿಸಿದಾರಲ್ಲ, ಅದನ್ನು ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ ಇವರು ಎಲ್ಲವೂ ಚೆನ್ನಾಗಿದೆ ಅಂತ ಹೇಳುವ ಸ್ಥಿತಿಯಲ್ಲಿ ಇಲ್ಲ ಅಂತ ಒಂದು ಅರ್ಥ ಆಗುತ್ತೆ. ಮತ್ತು ಮೋದಿ ಏನು ಹೇಳಿದ್ರಲ್ಲ, ಪಕೋಡ ಮಾಡಿ ಉದ್ಯೋಗ ತಗೊಳ್ಳಿ ಅಂತ ಏನಂತ ಅವಮಾನ ಮಾಡಿದರು, ಅಥವಾ ಹಣಕಾಸು ಮಂತ್ರಿಗಳು ಹಿಂದೆ ನಿರುದ್ಯೋಗವಿಲ್ಲ ಅಂತ ಹೇಳಿದರು. ಈ ಬಾರಿ ಅವರಿಗೆ ಜ್ಞಾನೋದಯ ಆದಂತಿದೆ, ಇಲ್ಲ ನಿರುದ್ಯೋಗ ಇದೆ ಅಂತ ಇವ್ರು ಒಪ್ಕೊಂಡಿದೆ ಅನ್ನುವುದು ಎನ್ನುವುದು ಇಲ್ಲಿ ಬಜೆಟ್ನ ಕೆಲವು ಯೋಜನೆಗಳನ್ನು ಅರ್ಥಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಆದರೆ ಇವರು ಇವರು ಪ್ರಸ್ತಾಪಿಸಿರುವಂತಹ ನಿರುದ್ಯೋಗಕ್ಕೆ ಕುರಿತಂತೆ ಮತ್ತು ಕೌಶಲ್ಯ ಅಭಿವೃದ್ಧಿ ಕುರಿತಂತೆ ಯೋಜನೆಗಳಿದ್ದಾವೆ. ಅವು ಎಲ್ಲಿಯೂ ಉದ್ಯೋಗ ಸೃಷ್ಟಿ ಮಾಡುವುದಿಲ್ಲ, ಉದ್ಯೋಗಕ್ಕೆ ಬೇಕಾದಂಥ ಅವಕಾಶವನ್ನು ಕಲ್ಪಿಸೋದಿಲ್ಲ. ಅವು ಕೇವಲ ಮೇಲ್ಪದರದ ಸೂಪರ್ಫಿಷಿಯಲ್ ಆದಂಥ ಯೋಜನೆಗಳವು. ಅಂದರೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಗಾಯಕ್ಕೆ ಮಲಾಮು ಸಹ ಹಚ್ಚುವುದಿಲ್ಲ. ಇಲ್ಲಿ ನಿರುದ್ಯೋಗ ಎನ್ನುವಂಥ ಒಂದು ಗಾಯ ಏನಿದೆ ಅದಕ್ಕೆ ಅದು ಮಲಾಮು ಸಹ ಹಚ್ಚೋದಿಲ್ಲ, ಕೇವಲ ಬ್ಯಾಂಡೇಜ್ ಸುತ್ತಾ ಇರ್ತಾರಷ್ಟೇ. ಅದರ ನೋಡುಗರಿಗೆ ಏನೋ ಫಸ್ಟ್ ಏಡ್ ಮಾಡ್ತಾ ಇದ್ದಾರೆ, ಆಪ್ರೇಷನ್ ಮಾಡ್ತಾ ಇದ್ದಾರೆ ಅಂತ ಅನ್ಸ್ಕೊಳ್ಳೋ ರೀತಿಯಲ್ಲಿ ಕಾಣಿಸ್ತದೆ. ಅದು ಎಲ್ಲಿಯೂ ಮಲಾಮು ಸಹ ಹಚ್ಚೋದಿಲ್ಲ, ಫಸ್ಟ್ ಏಡು ಮಾಡ್ತಾ ಇಲ್ಲ, ಗಾಯಕ್ಕೆ ಪರಿಹಾರವನ್ನು ಕೊಡ್ತಾ ಇಲ್ಲ. ಆ ಥರದ ಒಂದು ಯೋಜನೆ ಇವರು ಪ್ರಕಟಿಸಿದ್ದಾರೆ. ಅಥವಾ ಉದಾಹರಣೆಗೆ ಎರಡು ಸಾವಿರದ ಹದಿಮೂರರಿಂದ ಅದೇ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಸುಮಾರು ಮೂವತ್ತೆರಡು ಲಕ್ಷ ಇಂಡಸ್ಟ್ರಿಯಲ್ ಜಾಬ್ಗಳು ಸೃಷ್ಟಿಯಾಗಿರೋದನ್ನು ನೋಡ್ತಾ ಇದ್ದೀವಿ. ಇದರಲ್ಲಿ ತಮಿಳುನಾಡು, ಗುಜರಾತ್, ಮಹಾರಾಷ್ಟ್ರದ ಪಾಲು ಶೇಕಡ ನಲವತ್ತರಷ್ಟಿದೆ. ಆದರೆ ಹದಿನಾರು ಪಾಯಿಂಟ್ ನಾಲ್ಕೈದು ಲಕ್ಷ ಲಕ್ಷ ಜನಸಂಖ್ಯೆ ಉದ್ಯೋಗ ಕಳ್ಕೊಂಡಿದ್ದಾರೆ, ಉದ್ಯೋಗ ಕಡಿತ ಆಗಿರೋದು ಕೂಡ ನಾವು ನೋಡ್ತಾ ಇದ್ರೆ ಎಷ್ಟು ಉದ್ಯೋಗ ಸೃಷ್ಟಿಯಾಗಿದೆಯೋ ಅದರ ಫಿಫ್ಟಿ ಪರ್ಸೆಂಟ್ ಉದ್ಯೋಗ ಕಡಿತ ಆಗಿದೆ. ಅಂದರೆ ಉದ್ಯೋಗ ಕಡಿತ ಆಗ್ತಿರೋದು ಒಂದೊಂದು ಕಡೆಗೆ, ಮತ್ತು ಶೇಕಡ ಐವತ್ತೇಳು ಪರ್ಸೆಂಟು ಸೆಲ್ಫ್ ಸೆಲ್ಫ್ ಜಾಬಲ್ಲಿದ್ದಾರೆ. ಇವರ ಸರಾಸರಿ ಮಾಸಿಕ ಆದಾಯ ಹದಿಮೂರು ಸಾವಿರದ ಮುನ್ನೂರ ನಲವತ್ತೇಳು ರೂಪಾಯಿ. ಅಂದರೆ ಶೇಕಡ ಅದರಲ್ಲೇ ಶೇಕಡ ಹದಿನೆಂಟರಷ್ಟು ಜನಸಂಖ್ಯೆಯನ್ನು ಹೌಸ್ ಹೋಲ್ಡಿಂಗಲ್ಲಿ ಕೆಲಸ ಮಾಡ್ತಿರೋರಿಗೆ ಆದಾಯ ಬರ್ತಾ ಇಲ್ಲ. ಮತ್ತು ಶೇಕಡ ನಲವತ್ನಾಲ್ಕರಷ್ಟಿದ್ದಂಥ ಕೃಷಿ ವಲಯದ ಉದ್ಯೋಗ ಇವತ್ತು ಶೇಕಡ ನಲವತ್ತಾರರಷ್ಟಾಗಿದೆ. ಮತ್ತು ನಿರುದ್ಯೋಗದ ಪ್ರಮಾಣ ಮತ್ತು ತೊ ನೈನ್ ಪಾಯಿಂಟ್ ಟೂ ಪರ್ಸೆಂಟ್ ಆಗಿದೆ. ಇವಿಷ್ಟು ನಾ ಹಿನ್ನೆಲೆಯಲ್ಲಿ ಹೇಳಬೇಕಾಗಿರೋದು. ಮತ್ತು ಲೇಬರ್ ಫೋರ್ಸ್ ಪಾರ್ಟಿಸಿಪೇಷನ್ನು ಕೇವಲ thirty nine point six percent ಇದೆ. ಅನೌಪಚಾರಿಕ ಅಂದರೆ ಇನ್ಫಾರ್ಮಲ್ ಸೆಕ್ಟರಲ್ಲಿ ಏಯ್ಟಿ ನೈನ್ ಪರ್ಸೆಂಟು ಉದ್ಯೋಗಗಳಿದ್ದಾರೆ. ಅಸಂಘಟಿತ ವಲಯದಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಉದ್ಯೋಗಗಳಿದ್ದಾರೆ. ಇದಿಷ್ಟನ್ನು ನಾವು ಹಿನ್ನೆಲೆಯಲ್ಲಿ ಇರ್ತ್ಕೊಂಡು ಯಾರ್ಯಾವ ಹಣಕಾಸು ಸಚಿವರು ಮತ್ತು ದೇಶದ ಪ್ರಧಾನಿಗಳು ಉದ್ಯೋಗ ಬಗ್ಗೆ ಮಾತಾಡಬೇಕಾದ್ರೆ ಇವೆಲ್ಲ ಹಿನ್ನೆಲೆಯಲ್ಲಿ ಇಟ್ಕೊಂಡು ಮಾತಾಡಬೇಕಾಗತ್ತೆ. ನೈಂಟಿ ಟು ಪರ್ಸೆಂಟ್ ಅಸಂಘಟಿತ ವಲಯ ಮತ್ತು ಇನ್ಫಾರ್ಮಲ್ ಸೆಕ್ಟರ್ ಅಂದರೆ ಅದು ಯಾವುದೂ ಉದ್ಯೋಗ ಖಾತರಿ ಇರೋದಿಲ್ಲ. ಅಲ್ಲಿ ಪಿ ಎಫ್ ಆಗಲಿ, ಪ್ರಾವಿಡೆಂಟ್ ಫಂಡ್ ಆಗಲಿ ಅಥವಾ ಇ ಎಸ್ ಐ ಯಾವುದೇ ರೀತಿಯ ಸೌಲಭ್ಯಗಳು ಇರೋದಿಲ್ಲ. ಅದು ಹೈರ್ ಆ್ಯಂಡ್ ಫೈರ್ ರೀತಿಯ ಉದ್ಯೋಗಗಳು. ಇವನ್ನ ಗಮನದಲ್ಲಿಟ್ಟುಕೊಂಡು ಇವರು ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡಬೇಕಾಗತ್ತೆ. ಆದರೆ ಇವ್ರ ಸೃಷ್ಟಿಯನ್ನು ಅವ್ರು ಎಲ್ಲಿಯೂ ಆ ರೀತಿಯ ಉದ್ಯೋಗ ಸೃಷ್ಟಿ ಬಗ್ಗೆ ಅವರು ಮಾತನಾಡ್ತಿಲ್ಲ. ಇವ್ರು ಹೇಳ್ತಾ ಇರೋದು ಮುಂದಿನ ಐದು ವರ್ಷ ಅವಧಿಗೆ ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿಗೆ ಎರಡು ಲಕ್ಷ ಕೋಟಿ ಪ್ರಧಾನಿ ಪ್ಯಾಕೇಜ್ ಅಂತ ಹೇಳ್ತಾ ಇದ್ದಾರೆ. ಇದು ಯಾವುದೇ ರೀತಿಯ ಪ್ರಧಾನಿ ಪ್ಯಾಕೇಜ್ ಅಲ್ಲ ಅಂತ ಹೇಳ್ಬೇಕಾಗತ್ತೆ. ಮತ್ತು ಇವ್ರು ಏನು ಉದ್ಯೋಗ ಯೋಜನೆ ಕೊಡ್ತಾ ಇದ್ದಾರೆ, ನೇರವಾಗಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಇತ್ತಲ್ಲ ಅಪ್ರೆಂಟಿಸ್ ಯೋಜನೆ ಮತ್ತು ಎಂಪ್ಲಾಯ್ಮೆಂಟ್ ಲಿಂಕ್ಡ್ ಸ್ಕೀಮ್ ಇದಾವಲ್ಲ, ಅಲ್ಲಿಂದ ನೇರವಾಗಿ ಇವರು ಕ ಕದ್ದಿರುವಂಥದ್ದು. ಮತ್ತು ಭಾಳ ಮುಖ್ಯವಾಗಿ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿದ್ದರೆ ಯಾಕೆ ನರೇಗಾವನ್ನು ನಗರಕ್ಕೆ ವಿಸ್ತರಿಸ್ತಾ ಇಲ್ಲ? ಯಾಕಂದ್ರೆ ನರೇಗಾ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚಿನ ಪ್ರಮಾಣದ ಉದ್ಯೋಗ ಸೃಷ್ಟಿ ಮಾಡ್ತಿರುವಂಥ ಒಂದು ಯೋಜನೆ ಆಗಿತ್ತು. ಅದನ್ನೇತಕ್ಕೆ ಗ್ರಾ ನಗರ ಭಾಗಕ್ಕೆ ವಿಸ್ತರಿಸ್ಬಿಟ್ಟು ನಗರದಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಬೋದಾಗಿತ್ತಲ್ಲ, ಅವಕಾಶಗಳನ್ನು ಸೃಷ್ಟಿ ಮಾಡ್ಬೋದಾಗಿತ್ತಲ್ಲ. ಇದೇ ಎರಡು ಲಕ್ಷ ಕೋಟಿ ಏನು ಇವ್ರು ಹೇಳ್ತಾ ಇದ್ದಾರೆ, ಇದನ್ನು ಇವರು ಸಾರ್ವಜನಿಕ ಉದ್ಯಮಗಳಲ್ಲಿ ಹೂಡಿಕೆ ಮಾಡಿ ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡ್ಬೋದಾಗಿತ್ತಲ್ಲ. ಇನ್ನು ಪ್ರಶ್ನೆಗಳು ಬರ್ತಾ ಇದ್ದಾವೆ. ಆದರೆ ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ, ಇವರ ನವ ಉದಾರೀಕರಣವಾದ ಕ್ರೋನಿ ಬಂಡವಾಳಶಾಹಿಗಳ ಪರವಾದ ನೀತಿಯಿಂದ ನಾವು ಸಾರ್ವಜನಿಕ ಸೇವೆ ಸಂಸ್ಥೆಗಳನ್ನು ಸಾರ್ವಜನಿಕ ಉದ್ಯಮದ ಮೂಲಕ ಉದ್ಯೋಗ ಸೃಷ್ಟಿಯನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇವರು ಹೇಳಿರುವಂತಹ ಮೂರು ಯೋಜನೆಗಳಿದ್ದಾವೆ, ಸಂಪೂರ್ಣವಾಗಿ ಬಂಡವಾಳಶಾಹಿಗಳ ಪೂರಕವಾದಂಥ ಉದ್ಯೋಗ ಉದ್ಯೋಗ ಯೋಜನೆಗಳಾಗಿದ್ದಾವೆ. ಈ ಉದ್ಯೋಗ ಯೋಜನೆಗಳು ಖಾಸಗಿಯವರಿಗೆ ಸಂಬಂಧಿಸಿದ ಹೊರತಾಗಿ ಎಲ್ಲಿಯೂ ಪಬ್ಲಿಕ್ ಸೆಕ್ಟರ್ಸ್ ಅಥವಾ ಸಾರ್ವಜನಿಕ ಉದ್ಯಮಗಳಿಗೆ ಸಂಬಂಧಿಸಿಲ್ಲ ಎಂದು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕಾಗತ್ತೆ. ಹಾಗಿದ್ರೆ ಏನವು ಮೂರು ಯೋಜನೆಗಳು ಅಂತ ನಾವು ಯೋಜನೆ ಯೋಚನೆ ಮಾಡೋದಾದರೆ, ಯೋಜನೆ ಒಂದು ಇವ್ರು ಏನು ಹೇಳ್ತಾ ಇದ್ದಾರೆ, ಮೊದಲ ಬಾರಿಗೆ ಉದ್ಯೋಗ ಸೇರ್ತಿರುವಂಥವ್ರು, ಫಸ್ಟ್ ಟೈಮ್ ಜಾಬ್ ಸೀಕರ್ಸ್ ಏನಿದ್ದಾರೆ, ಏನವರು ತಿಂಗಳ ವೇತನ ಒಂದು ಲಕ್ಷ ಒಂದು ಲಕ್ಷಕ್ಕಿಂತಲೂ ಕಡಿಮೆ ಇರುವಂಥವ್ರು, ಅವರಿಗೆ ಮೂರು ತಿಂಗಳ ಸಂಬಳವನ್ನು ಸರ್ಕಾರ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಗರಿಷ್ಠ, ಅದಕ್ಕೊಂದು ಸೀಲಿಂಗ್ ಕೊಟ್ಟಿದ್ದಾರೆ ಹದಿನೈದು ಸಾವಿರ ಅಂತ ಹೇಳ್ಬಿಟ್ಟು. ಅಂದರೆ ಮೂರು ತಿಂಗಳಂತಂದರೆ ಹದಿನೈದು ಸಾವಿರವನ್ನು ಮೂರು ತಿಂಗಳಿಗೆ ನೀವು ಡಿವೈಡ್ ಮಾಡಿದ್ರೆ ಪ್ರತಿ ತಿಂಗಳು ಐದು ಸಾವಿರವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನು ಪ್ರಶ್ನೆ ನಾವು ಕೇಳ್ಕೊಳ್ಬೇಕಾಗತ್ತೆ. ಇದು ನೇರವಾಗಿ ಹೇಳ್ಬೇಕಾಗಿರೋದು ಪೂರೈಕೆಯನ್ನು ಗಮನದಲ್ಲಿಟ್ಕೊಂಡ್ರೆ ಯಾರು ಸಪ್ಲೈ ಮಾಡ್ತಾ ಇದ್ದಾರಲ್ಲ, ಸಪ್ಲೈ ಮಾಡ್ತಿರೋರಂಥವ್ರು ಇಂಡಸ್ಟ್ರಿಯಲಿಸ್ಟು, ಅವರ ಗಮನದಲ್ಲಿಟ್ಕೊಂಡು ಮಾಡ್ತಾ ಇದ್ದಾರೆ. ಇನ್ನು ಭಾಳ ಮುಖ್ಯವಾಗಿ ಮೂರು ತಿಂಗಳಿಗೆ ಕೊಡ್ತಿರುವಂತಹ ಏನು ಹದಿನೈದು ಸಾವಿರ ರೂಪಾಯಿ ಇದೆ, ತಿಂಗಳ ಐದು ಸಾವಿರ ರೂಪಾಯಿ ಇದೆ, ಅದನ್ನು ನಂಬ್ಕೊಂಡ್ಬಿಟ್ಟು ಯಾವುದೇ ಓನರು ಅಥವಾ ಯಾವುದೇ ಒಬ್ಬ ಮಾಲೀಕರು ಇಂಡಸ್ಟ್ರಿಯಲಿಸ್ಟು ಕಾಯಂ ನೇಮಕಾತಿ ಮಾಡ್ಕೊಳ್ತಾರೆ ಅನ್ನೋದನ್ನು ನಂಬಲಿಕ್ಕೆ ಸಾಧ್ಯ. ಹೀಗೆ ಕಾಯಂ ನೇಮಕಾತಿ ಅನ್ನೋದೇ ನಿಂತು ಹೋಗಿರೋದ್ರಿಂದ ಇವರು ಕಾಯಂ ನೇಮಕಾತಿ ಮಾಡ್ತಾರೆ ಅಂತ ನಾವು ನಂಬಲಿಕ್ಕೂ ಸಾಧ್ಯ ಇಲ್ಲ. ಇನ್ನು ಎರಡನೇದಾಗಿ, ಉದಾಹರಣೆಗೆ ಒಂದು ಉದ್ಯೋಗಕ್ಕೆ ನಲವತ್ತು ಸಾವಿರ ನಿಗದಿಯಾಗಿದ್ದರೆ ಈ ಗೌರ್ಮೆಂಟ್ನ ಯೋಜನೆ ಏನಿದೆಯಲ್ಲ, ತಿಂಗಳಿಗೆ ಐದು ಸಾವಿರ ಕೊಡ್ತೀವಿ ಮೂರು ತಿಂಗಳಿಗೆ ಮಾತ್ರ ಅಂತ ಅನ್ನೋದಿದೆಯಲ್ಲ, ಐದು ಸಾವಿರ ಕೊಡ್ತೀವಿ ಅಂದಾಗ ಆ ನಲವತ್ತು ಸಾವಿರ ಅಂತ ವೇತನ ನಿಗದಿಯಾಗಿರುತ್ತೋ ಪರ್ಟಿಕ್ಯುಲರ್ ಉದ್ಯೋಗಕ್ಕೆ, ಅದು ಮೂವತ್ತೈದು ಸಾವಿರಕ್ಕೆ ಇಳಿಸ್ತಾರೆ. ಯಾಕಂದ್ರೆ ಐದು ಸಾವಿರ ರೂಪಾಯಿ ಗೌರ್ಮೆಂಟ್ ಕೊಡುತ್ತೆ ಅಂತ ಹೇಳ್ತಾರೆ. ಮೂರು ತಿಂಗಳ ನಂತರ ಅದನ್ನು ನಲವತ್ತು ಸಾವಿರಕ್ಕೆ ಮರಳಿ ಏರ್ಸೋದಿಲ್ಲ, ಅದು ಮೂವತ್ತೈದು ಸಾವಿರಕ್ಕೆ ನಿಂತ್ಕೊಳ್ಳುತ್ತೆ. ಈ ಥರದ ಒಂದು ಇಂಡಸ್ಟ್ರಿಯಲಿಸ್ಟ್ ಧೋರಣೆಗಳು ನೋಡ್ತಾ ಇದೀವಿ. ಮತ್ತು ಭಾಳ ಮುಖ್ಯವಾಗಿ ಈ ಮೂರು ತಿಂಗಳ ವೇತನವನ್ನು ಆಧರಿಸ್ಬಿಟ್ಟು ಉದ್ಯೋಗ ಸೃಷ್ಟಿ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಎಲ್ಲಿಯೂ ಸ್ಪಷ್ಟತೆ ಇಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಮತ್ತು ಉದ್ಯೋಗದಾತರಿಗೆ ಇಪ್ಪತ್ನಾಲ್ಕು ಮಾಸಿಕ ಕಂತುಗಳಲ್ಲಿ ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡುವುದ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಯಾರಿಗೆ ಲಾಭ ಆಗುತ್ತೆ? ಇದು ಇಂಡಸ್ಟ್ರಿಯಲಿಸ್ಟ್ಗಳಿಗೆ, ಬಂಡವಾಳಶಾಹಿಗಳಿಗೆ ಕೊಡ್ತಿರುವಂಥದ್ದು ಸಬ್ಸಿಡಿಗಳು ಹೊರತಾಗಿ ಉದ್ಯೋಗ ಸೃಷ್ಟಿ ಸಾಧ್ಯವೇ ಇಲ್ಲ. ಉದಾಹರಣೆಗೆ ಈಗಾಗಲೇ ಕಾರ್ಪೊರೇಟ್ ತೆರಿಗೆಯನ್ನು ಏಯ್ಟ್ ಪರ್ಸೆಂಟ್ ಕಡಿತಗೊಳಿಸಿದ್ದಾರೆ ಐದು ವರ್ಷಗಳ ಹಿಂದೆ, ಅಲ್ಲಿಂದ ಉದ್ಯೋಗ ಸೃಷ್ಟಿ ಆಗಲಿಲ್ಲ. ಇದೇ ರೀತಿ ನೀವು ಎಪ್ಪತ್ತೆರಡು ಸಾವಿರವನ್ನು ನೀವು ಸಬ್ಸಿಡಿ ಕೊಡ್ತಾ ಇದ್ದೀರಾ ಇಪ್ಪತ್ನಾಲ್ಕು ತಿಂಗಳುಗಳ ಕಾಲ ಮಾಸಿಕ ಕಂತುಗಳಲ್ಲಿ, ಆ ಮೂಲಕ ಉದ್ಯೋಗ ಸೃಷ್ಟಿ ಮಾಡ್ತಾರಂತ ಯಾವುದೇ ಸಾಧ್ಯತೆಗಳಿಲ್ಲ. ಆ ದುಡ್ಡನ್ನು ಅವರು ತಮ್ಮ ಜೇಬಿಗೆ ಇಳಿಸ್ಕೊಳ್ತಾರೆ ಅನ್ನುವುದು ಎಲ್ಲ ಸಾಧ್ಯತೆಗಳು ದಾ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಇದು ಮೊದಲನೇ ಯೋಜನೆ. ಇದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನೋದಕ್ಕೆ ಯಾವ ಪುರಾವೆ, ಅದು ಮೇಲ್ನೋಟಕ್ಕೆ ಕಾಣುವಂಥ ಇದೊಂಥರ ಕೇವಲ ತಾತ್ಕಾಲಿಕ ಈ ಕಣ್ಣೆರಚುವಂಥ ಯೋಜನೆ ಅಂತ ಕಾಣುತ್ತೆ. ಇನ್ನು ಯೋಜನೆ ಬಿ ಇವರು ಹೇಳ್ತಿರುವಂಥದ್ದು, ಮೊದಲ ಬಾರಿಗೆ ಉದ್ಯೋಗ ಸೇರ್ತಿರುವಂಥವರಿಗೆ ನಿರ್ದಿಷ್ಟ ಸ್ಕೇಲ್ ಮತ್ತು ಇನ್ಸೆಂಟಿವನ್ನು ನಾವು ಕೊಡ್ತಾ ಇದ್ದೀವಿ ಮಾಲೀಕರಿಗೆ ಮತ್ತು ಉದ್ಯೋಗಿಗಳಿಗೆ ಅಂತ ಹೇಳ್ತಾರೆ. ಆ ಸ್ಕೇಲ್ ಏನಿದೆ, ಆ ಇನ್ಸೆಂಟಿವ್ ಏನಿದೆ ಅಂತ ಎಲ್ಲಿಯೂ ವಿವರಗಳು ನಮಗಂತೂ ಸಿಕ್ಕಿಲ್ಲ. ಇದು ಇದು ಪಡಿಬೇಕಾದ್ರೆ ಯಾವ ನಿಬಂಧನೆಗಳು ಹೇಳ್ತಾರೆ ಅಂತ ಕೂಡ ನಮ್ಗೆ ಗೊತ್ತಾಗಿಲ್ಲ. ಮತ್ತು ಇದರಿಂದ ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನೋದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಇನ್ನು ಭಾಳ ಮುಖ್ಯವಾಗಿ ಮೂರನೇ ಯೋಜನೆ ಹೇಳ್ತಾ ಇರೋದು, ಕಾರ್ಖಾನೆಯ ಮಾಲೀಕರಿಗೆ, ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಅವರೇನು ಈ ಪ್ರಾವಿಡೆಂಟ್ ಫಂಡ್ ಕೊಡ್ತಾ ಇದ್ದಾರೆ, ಆ ಪ್ರಾವಿಡೆಂಟ್ ಫಂಡ್ ಕೊಡುಗೆಯಲ್ಲಿ ಮೂರು ಸಾವಿರ ರೂಪಾಯಿಯನ್ನು ರೀಇಂಬರ್ಸ್ ಮರುಪಾವತಿ ಮಾಡ್ತಾರಂತೆ ಎರಡು ವರ್ಷಗಳ ಕಾಲ ಅಂತ ಹೇಳ್ತಾ ಇದ್ದಾರೆ. ಇದು ಇದು ಸಹ ಉದ್ಯೋಗದ ವೇತನ ಒಂದು ಲಕ್ಷಕ್ಕಿಂತ ಒಳಗಿರ್ಬೇಕಂತ ಹೇಳ್ತಾ ಇದ್ದಾರೆ. ಯಾವುದೇ ಮಾಲೀಕರಾಗಲಿ, ಇಂಡಸ್ಟ್ರಿಯಲಿಸ್ಟ್ ಆಗಲಿ, ಉದ್ಯೋಗದಾತರಾಗಲಿ ಈ ಮೂರು ಸಾವಿರ ರೂಪಾಯಿ reimbursement of the E P F ಏನು ಕಾಂಟ್ರಿಬ್ಯೂಷನ್ ಹಂಡ್ರೆಡ್ ಪರ್ಸೆಂಟ್ ಏನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಮೂರು ಸಾವಿರ ರೂಪಾಯಿನ ರೀಇಂಬರ್ಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಎರಡು ವರ್ಷಗಳ ಕಾಲ. ಇದನ್ನು ನಂಬ್ಕೊಂಬಿಟ್ಟು ಯಾರು ಉದ್ಯೋಗ ಸೃಷ್ಟಿ ಮಾಡುವುದಿಲ್ಲ. ಉದ್ಯೋಗದ ಅವಶ್ಯಕತೆ ಇಲ್ಲದೆ ಇದ್ದಾಗ ಏನಕ್ಕೆ ಅವರು ಉದ್ಯೋಗ ಸೃಷ್ಟಿ ಮಾಡ್ತಾರೆ, ಏನಕ್ಕೆ ನೇಮಕಾತಿ ಮಾಡ್ಕೊಳ್ತಾರೆ, ಏತಕ್ಕೋಸ್ಕರ ಸಂಬಳ ಕೊಡ್ತಾರೆ? ಈ ಇ ಪಿ ಎಫ್ ಅನ್ನು ಸಹ ಏನು ಕ ಮ್ಯಾನೇಜ್ಮೆಂಟ್ ಕಾಂಟ್ರಿಬ್ಯೂಷನ್ ಇದೆ ಅದು ಸಹ ಉದ್ಯೋಗಿಗಳಿಗೆ ಹೋಗುವಂತಾಗಿರೋದ್ರಿಂದ ಪೆನ್ಷನ್ ರೂಪದಲ್ಲಿ ಏನು ಹೋಗುತ್ತೆ ಅವರಿಗೆ ಹೋಗುವಂಥದ್ದನ್ನು ಏತಕ್ಕೆ ಮ್ಯಾನೇಜ್ಮೆಂಟ್ನವರು ಅದಕ್ಕೋಸ್ಕರ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಎನ್ನುವುದನ್ನು ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆಯಾಗಿ ಈ ಮೂರೂ ಯೋಜನೆಗಳು ಒಂದು ವಿಡಂಬನೆ ಅಂತ ಹೇಳ್ಬೇಕಾಗತ್ತೆ ಮತ್ತು ಒಂದು ಒಂದು ಗೇಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ನೈನ್ ಪಾಯಿಂಟ್ ಟೂ ಪರ್ಸೆಂಟ್ ನಿರುದ್ಯೋಗವಿದೆ, ಅದಕ್ಕೆ ಸೃಷ್ಟಿಗೆ ಒಂದು ಸಮಗ್ರವಾದಂಥ ಉದ್ಯೋಗ ನೀತಿ ಬೇಕು. ಸ್ಥಳೀಯವಾಗಿ ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸ್ಥಳೀಯವಾಗಿ ಪರ್ಯಾಯ ಆರ್ಥಿಕತೆ, ಪ್ಯಾರಲಲ್ ಎಕನಾಮಿ ಸೃಷ್ಟಿ, ಅಲ್ಟರ್ನೇಟಿವ್ ಎಕನಾಮಿ ಸೃಷ್ಟಿ ಮಾಡಬೇಕು, ಅಲ್ಲಿ ಅಲ್ಟರ್ನೇಟಿವ್ ಜಾಬ್ ಸೃಷ್ಟಿ ಮಾಡಬೇಕು. ಮತ್ತು ಏನು ಇವಾಗ ಕೇಂದ್ರ ಸರ್ಕಾರದಲ್ಲಿ ಒಂಬತ್ತು ಲಕ್ಷಕ್ಕೆ ಹುದ್ದೆ ಖಾಲಿ ಇದ್ದಾವೆ, ಅದೇ ನೇಮಕಾತಿ ಮಾಡ್ಕೊಳ್ತಿಲ್ಲ ಸರ್ಕಾರ. ಅಥವಾ ರಾಜ್ಯಗಳಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಹುದ್ದೆಗಳು ಖಾಲಿ ಇದಾವೆ ಅಂತ ಹೇಳ್ತಾ ಇದ್ದಾರೆ, ಅವು ನೇಮಕಾತಿ ಮಾಡ್ಕೊಳ್ತಿಲ್ಲ. ಅವು ನೇಮಕಾತಿ ಮಾಡ್ತಾನೆ, ಅಲ್ಟರ್ನೇಟಿವ್ ಎಕಾನಮಿಯನ್ನು ಬೆಳೆಸ್ತಾನೆ, ಅಲ್ಟರ್ನೇಟಿವ್ ಜಾಬನ್ನು ಸೃಷ್ಟಿ ಮಾಡ್ತಾನೆ. ಈ ರೀತಿಯಾಗಿ ಸಬ್ಸಿಡಿಗಳನ್ನು ಇಂಡಸ್ಟ್ರಿಯಲಿಸ್ಟಿಗೆ ಕೊಟ್ಬಿಟ್ಟು ಅದನ್ನು ಉದ್ಯೋಗ ಸೃಷ್ಟಿ ಅಂತ ಕರೀತಾ ಇದ್ದಾರೆ. ಇದು ಬಹಳ ವಾ ಮೋಸ ಮತ್ತು ವಂಚನೆ ಅಂತ ಹೇಳ್ಬೇಕಾಗತ್ತೆ. ಇನ್ನು ಇನ್ನು ಮತ್ತೊಂದು ಪ್ರಸ್ತಾಪ ಇವರು ಉದ್ಯೋಗ ಮತ್ತು ಕೌಶಲ್ಯ ಅಭಿವೃದ್ಧಿ ಕುರಿತಂತೆ ಒಂದು ಕೋಟಿ ಯುವಜನತೆಗೆ ಐದು ವರ್ಷಗಳ ಕಾಲ ಐನೂರು ಟಾಪ್ ಕಂಪನಿಗಳಲ್ಲಿ ಹನ್ನೆರಡು ತಿಂಗಳ ಇಂಟರ್ನ್ಶಿಪ್ ಯೋಜನೆ ಘೋಷಿಸ್ತಾ ಇದ್ದಾರೆ. ಇದರಲ್ಲಿ ಪ್ರತಿ ತಿಂಗಳು ಐನೂರು ರೂಪಾಯಿ ವೇತನ, ಐದು ಸಾವಿರ ರೂಪಾಯಿ ವೇತನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಭಾಳ ಹಳೆಯ ಯೋಜನೆ. ಈ ಮುಂಚೆ ಅಪ್ರೆಂಟಿಸ್ಶಿಪ್ ಅಂತ ಒಂದು ಯೋಜನೆ ಇತ್ತು. ಅದನ್ನು ಮೋದಿಯವರು ಹತ್ತು ವರ್ಷಗಳಿಂದಲೇ ಅದನ್ನು ದುರ್ಬಲಗೊಳಿಸಿದರು. ಆ ಯೋಜನೆಯನ್ನು ಹೆಚ್ಚು ಕಡಿಮೆ ಅದಕ್ಕೆ ಯಾವುದೇ ರೀತಿಯ ಬೆಂಬಲ, ಹಣಕಾಸಿನ ಸೌಲಭ್ಯ ಕೊಡದೇ ಅದನ್ನು ಹೆಚ್ಚು ಕಡಿಮೆ ದುರ್ಬಲಗೊಳಿಸಿದರು. ಈಗ ಅದನ್ನೇ ಮತ್ತೊಂದು ರೂಪದಲ್ಲಿ ಇಂಟರ್ನ್ಶಿಪ್ ರೂಪದಲ್ಲಿ ತರ್ತಾ ಇದ್ದಾರೆ. ಈ ಒಂದು ಕೋಟಿ ಯುವಜನತೆಗೆ ಐದುನೂರು ಟಾಪ್ ಕಂಪನಿ ಅಂತಂದರೆ ಪ್ರತಿ ವರ್ಷ ನಾಲ್ನೂರು ಇಂಟರ್ನ್ಗಳು ಐದುನೂರು ಕಂಪನಿಗಳಿಗೆ ನೇಮಕಾತಿ ಆಗ್ತಾರೆ. ಅದರ ಅರ್ಥ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಇಂಟರ್ನ್ಗಳು ನೇಮಕಾತಿ ಆಗುತ್ತೆ. ಐದು ವರ್ಷಕ್ಕೆ ಐನೂರು ಇಂಟರ್ನ್ ನೇಮಕಾತಿ ಆಗುತ್ತೆ. ಇವರು ಐದು ಪ್ರತಿ ತಿಂಗಳು ಐನೂರು ರೂಪಾಯಿ ಸ್ಟೈಪೆಂಡ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಬಹಳ ಹಳೆಯ ಯೋಜನೆ, ಅಪ್ರೆಂಟಿಸ್ಶಿಪ್ ಯೋಜನೆ ಅಂತ ಈ ಮುಂಚೆ ಇತ್ತು. ಅದನ್ನು ದುರ್ಬಲಗೊಳಿಸ್ಬಿಟ್ಟು ಇಂಟರ್ನ್ಶಿಪ್ ಥರ ತರ್ತಾ ಇದ್ದಾರೆ. ಇದರ ಇದರಿಂದ ಯಾವುದೇ ಲಾಭವಿಲ್ಲ ಅಂತ ಯಾಕೆ ಹೇಳ್ತಾರೆ? ನೀವು ಒಂದು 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 ರೀತಿಯಲ್ಲಿ ಇಂಟರ್ನ್ಶಿಪ್ ಅಂತ ಏನು ಹೋಗ್ತಾ ಇದ್ದಾರೆ, ವಾಸ್ತವದಲ್ಲಿ ಅವರನ್ನು ನೇರವಾಗಿ ಯಂತ್ರಗಳ ಮೇಲೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿ ತರಬೇತಿ ಕೊಡಿ ಹಿಂದೆ ಆದಂಥದ್ದೇ ಈಗಲೂ ಆಗ್ತಿರುವಂಥದ್ದು. ಮತ್ತು ಈ ಇಂಟರ್ನ್ಶಿಪ್ಪನ್ನು ಉದ್ಯೋಗ ಸೃಷ್ಟಿ ಅಂತ ಹೇಳೋಕ್ಕಾಗಲ್ಲ. ಮತ್ತೆ ಮತ್ತೆ ನಾವು ಹೇಳ್ತಿರುವಂಥದ್ದು ಇದು ಉದ್ಯೋಗ ಸೃಷ್ಟಿ ಬಗ್ಗೆ ಮಾತಾಡಬೇಕಾಗಬೇಕು. ಹನ್ನೆರಡು ತಿಂಗಳ ನಂತರ ಆ ಇಂಟರ್ನ್ಶಿಪ್ನ ಕಥೆ ಏನು, ಅದ್ರ ಬಗ್ಗೆ ಯಾ ಯಾರಲ್ಲೂ ಯಾವುದೇ ಇಂಡಸ್ಟ್ರಿಯಲಿಸ್ಟ್ ಅಂತ ಈಗ ಒಂದು ಕಮಿಟ್ಮೆಂಟ್ ಆಗೋಕ್ಕೆ ಸಾಧ್ಯವೇ ಇಲ್ಲ. ನಾನು ಹನ್ನೆರಡು ತಿಂಗಳ ನಂತರ ನಾನು ಅಬ್ಸರ್ವ್ ಮಾಡ್ಕೊಳ್ತೀನಿ ಅಂತ ಕಮಿಟ್ಮೆಂಟ್ ಆಗೋಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಮೂಲಭೂತವಾಗಿ ಉತ್ಪಾದನೆ ಜಾಸ್ತಿ ಆಗಬೇಕಾಗತ್ತೆ. ಉತ್ಪಾದನೆ ಜಾಸ್ತಿ ಆದರೆ ಮಾತ್ರ ಬೇಡಿಕೆ ಹೆಚ್ಚಾಗುತ್ತೆ. ಬೇಡಿಕೆ ಹೆಚ್ಚಾದರೆ ಮಾತ್ರ ಅಲ್ಲಿ ಉದ್ಯೋಗ ಸೃಷ್ಟಿ ಆಗುತ್ತೆ. ಅಲ್ಲಿವರೆಗೂ ಉದ್ಯೋಗ ಸೃಷ್ಟಿ ಸಾಧ್ಯವೇ ಇಲ್ಲ. ಆದರೆ ಕಳೆದ ಹತ್ತು ವರ್ಷಗಳು ನೋಡ್ತಾ ಇದ್ದೀವಿ, ಉತ್ಪಾದನೆಯ ಪ್ರಮಾಣ ಜಿ ಡಿ ಪಿಯ ಶೇಕಡ ಹದಿನೈದು ಪರ್ಸೆಂಟ್ ಮಾತ್ರ ಇದೆ. ಉತ್ಪಾದನೆ ಜಾಸ್ತಿ ಆಗ್ತಾ ಇಲ್ಲ. ಯಾಕೆಂತಂದರೆ ಪೂರೈಕೆ ಅಗತ್ಯ ಪೂರೈಕೆ ಬೇಡಿಕೆ ಕಡಿಮೆ ಆಗಿದೆ. ಬೇಡಿಕೆ ಕಡಿಮೆ ಆಗಿರೋದಕ್ಕೆ ಪೂರೈಕೆ ಇಲ್ಲ. ಪೂರೈಕೆ ಇಲ್ಲ ಅಂತಂದರೆ ಉತ್ಪಾದನೆ ಆಗೋದಿಲ್ಲ. ಉತ್ಪಾದನೆ ಇಲ್ಲ ಅಂದರೆ ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಇದು ಬೇಸಿಕ್. ಇದು ಇದು ಈ ಈ ಅರ್ಥದಲ್ಲಿ ನೋಡ್ದೇ ಇವರು ಉತ್ಪಾದನೆಯ ನಂತರದ ಚಟುವಟಿಕೆ ಇದೆಯಲ್ಲ, ಅಂದರೆ ಪೋಸ್ಟ್ ಪ್ರೊಡಕ್ಷನ್ ನಂತರ ಚಟುವಟಿಕೆ ಕುರಿತು ಮಾತಾಡ್ತಾ ಇರೋದಾದರೆ ಪ್ರೀ ಪೋ ಪ್ರೀ ಪ್ರೊಡಕ್ಷನ್ ಪ್ರೀ ಉತ್ಪಾದನಾ ಪೂರ್ವ ಚಟುವಟಿಕೆ ಬಗ್ಗೆ ಇವರು ಮಾತನಾಡ್ತಾ ಇಲ್ಲ. ಇದರಿಂದ ಯಾವುದೇ ರೀತಿಯ ಉದ್ಯೋಗ ಉತ್ ಉತ್ಪಾದನೆ ಉದ್ಯೋಗ ಸೃಷ್ಟಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಮತ್ತೊಂದು ಇವರು ಕೊಟ್ಟಿರುವಂಥದ್ದು, ಮುಂದಿನ ಐದು ವರ್ಷಗಳಲ್ಲಿ ಇಪ್ಪತ್ತು ಲಕ್ಷ ಯುವಜನತೆಗೆ ಕೌಶಲ್ಯ ತರಬೇತಿ ಒಂದು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಸಹ ಅತ್ಯಂತ ಜೋಕ್ ಅಂತ ಹೇಳ್ಬೇಕಾಗತ್ತೆ. ಯಾಕಂದರೆ ಎರಡು ಸಾವಿರದ ಹದಿನೈದರಲ್ಲೇ ಇವರು ಜಾರಿಗೆ ತಂದಿದ್ರು ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಂತ ಹೇಳ್ಬಿಟ್ಟು, skill development India, skill India ಅಂತ ಅಂತಂದಿದ್ರು. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಸುಮಾರು ಎಂಟು ವರ್ಷಗಳ ಅವಧಿಯಲ್ಲಿ ಒನ್ ಪಾಯಿಂಟ್ ಫೋರ್ ಕೋಟಿ ಒಂದು ಪಾಯಿಂಟ್ ನಾಲ್ಕು ಕೋಟಿ ಯುವಜನತೆಗೆ ಕೌಶಲ್ಯ ತರಬೇತಿ ಕೊಟ್ಟಿದ್ದೀವಿ ಅಂತ ಅವರ ವೆಬ್ಸೈಟಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಒನ್ ಪಾಯಿಂಟ್ ಫೋರ್ ಕ್ರೋರ್ಸ್ ಏನು ಕೌಶಲ್ಯ ತರಬೇತಿ ಪಡೆದಿದ್ದಾರೆ ಯುವಜನತೆ, ಇವರಲ್ಲಿ ಕೇವಲ ಟೂ ಪಾಯಿಂಟ್ ಸಿಕ್ಸ್ ಏಟ್ ಎರಡು ಲಕ್ಷದ ಅರವತ್ತೆಂಟು ಸಾವಿರ ಜನತೆ ಮಾತ್ರ ಉದ್ಯೋಗ ಸಿಕ್ಕಿದೆ. ಅಂದರೆ ಇನ್ನು ಉಳಿದಂತೆ ಒಂದು ಕೋಟಿ ಹದಿನಾಲ್ಕು ಲಕ್ಷ ಯುವಜನತೆಗೆ ಉದ್ಯೋಗ ದೊರಕಿಲ್ಲ. ಹಾಗಿದ್ರೆ ಕೌಶಲ್ಯ ತರಬೇತಿಯ ಅರ್ಥವೇನು ಅಂತ ಕೇಳಬೇಕಾಗತ್ತೆ. ಇನ್ನು ಕಳೆದ ಒಂಬತ್ತು ವರ್ಷಗಳಲ್ಲಿ ಈ ಕೌಶಲ್ಯ ತರಬೇತಿ ತಗೊಂಡಂತಹ ಒನ್ ಪಾಯಿಂಟ್ ಫೋರ್ ಕ್ರೋರ್ಸ್ ಯುವಜನತೆ ಪೈಕಿ ಒಂದು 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 ಕೋಟಿ ನಲವತ್ತು ಲಕ್ಷ ಯುವಜನ ಒಂದು ಕೋಟಿ ಹದಿನಾಲ್ಕು ಲಕ್ಷ ಯುವಜನತೆಗೆ ಉದ್ಯೋಗ ಸಿಕ್ಕಿಲ್ಲ. ಆದರೂ ಸಹ ಈ ಬಾರಿ ಮತ್ತು ಮುಂದಿನ ಐದು ವರ್ಷಗಳಿಗೆ ಇಪ್ಪತ್ತು ಲಕ್ಷ ಕೌಶಲ್ಯ ತರಬೇತಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇದು ಮೇಲ್ನೋಟಕ್ಕೆ ಕಾಣುವಂತೆ ಆ ಸ್ಕಿಲ್ ಡೆವಲಪ್ಮೆಂಟ್ ಇಂಡಿಯಾ ಅನ್ನೋದು ವಿಫಲಗೊಂಡಿದೆ ಅಂತ ಹೇಳ್ಬೇಕಾದ್ರೆ ಒಂಬತ್ತು ವರ್ಷಗಳಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತಿರುವ ಮಾಡಿದೀವಿ ಅಂತ ಹೇಳ್ಕೊಂತಿದ್ದು, ಕೌಶಲ್ಯ ಕೊಟ್ಟಿದ್ದು, ತರಬೇತಿ ಕೊಟ್ಟಿದ್ದು ಅಂತ ಹೇಳ್ತಿರುವಂಥವ್ರು ಮುಂದಿನ ವರ್ಷಗಳವರೆಗೆ ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತಂದರೆ ಇದು ವಿಫಲ ಯೋಜನೆ ಅಂತ ಹೇಳ್ಬೇಕಾಗುತ್ತೆ. ಮತ್ತು ಈಗಾಗಲೇ ಎಷ್ಟೋ ಐವತ್ತು ವರ್ಷಗಳಿಂದ ಇಲ್ಲಿ I T I ಕಾಲೇಜ್ಗಳಿದ್ವು, ಡಿಪ್ಲೊಮೊ ಕಾಲೇಜ್ಗಳಿದ್ವು, G T D C government tool room training centres ಅಂತ ಇತ್ತು, ಇದ್ದಾವೆ. N T T F Nitte training ಅಂತ ಕರ್ನಾಟಕದಲ್ಲಿ ನೋಡಿ ಅನೇಕ ರೀತಿಯ ಸ್ಕಿಲ್ ಬೇಸ್ಡ್ ಡೆವಲಪ್ಮೆಂಟ್ ಕೋರ್ಸ್ಗಳಿದ್ದಾವೆ. ಅವ್ಯಾವನ್ನು ಇವರು ಅದಕ್ಕೆ ಸಬಲೀಕರಣಗೊಳಿಸ್ತಿಲ್ಲ, ಬಲಗೊಳಿಸ್ತಿಲ್ಲ, ಅವೆಲ್ಲವನ್ನೂ ದುರ್ಬಲಗೊಳಿಸ್ಬಿಟ್ರು. ಈಗ ಸ್ಕಿಲ್ ಡೆವಲಪ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ನಾವು ಅರ್ಥ ಮಾಡ್ಕೊಳ್ಬೇಕು, ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೀವಿ, ಇಲ್ಲಿನ ಕುಶಲಕರ್ಮಿಗಳು ಏನು ಕಾರ್ಪೆಂಟ್ರು ಕುಶಲ ಕ ಅಥವಾ ಫಿಟ್ಟರ್ ಆಗಿರ್ಬೋದು, ಮೆಕ್ಯಾನಿಕ್ ಆಗಿರ್ಬೋದು, ಎಲೆಕ್ಟ್ರಿಷಿಯನ್, ಅನೇಕ ರೀತಿಯ ಕುಶಲಕರ್ಮಿಗಳು ಯುದ್ಧ ಪೀಡಿತವಾದಂಥ ಇಸ್ರೇಲ್ ಮತ್ತು ರಷ್ಯಾ ಮತ್ತು ಯುಕ್ರೇನ್ಗೆ ಉದ್ಯೋಗ ಅರಸ್ಬಿಟ್ಟು ಹೋಗ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲಿ ನಮಗೆ ಆ ಯುದ್ಧದಲ್ಲಿ ಸತ್ರು ಪರವಾಗಿಲ್ಲ, ನಮಗೆ ಡಾಲರ್ದಲ್ಲಿ ಹಣ ಗಳಿಸ್ಬೇಕಾಗುತ್ತೆ, ಇಲ್ಲಿ ನಾವು ಸಾಯಕ್ಕೆ ಬದುಕಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇವರು ಕೌಶಲ್ಯ ತರಬೇತಿಯ ಅರ್ಥವೇನು? ಕೌಶಲ್ಯ ಪಡೆದಂಥ ಕುಶಲಕರ್ಮಿಗಳು ಇಲ್ಲಿ ಬಿಟ್ಬಿಟ್ಟು ಸತ್ರು ಪರವಾಗಿಲ್ಲ ಯುದ್ಧ ಪೀಡಿತ ಪ್ರದೇಶಕ್ಕೆ ಉದ್ಯೋಗ ಅರಸಿ ಹೋಗ್ತಾ ಇದೀವಿ ಅಂತಂದರೆ ಇದು ಯಾವುದೇ ರೀತಿಯ ಯೋಜನೆ ಅಂತ ನಾವು ಕೇಳಬೇಕಾಗತ್ತೆ. ಇನ್ನು ಬಹಳ ಮುಖ್ಯವಾಗಿ ನಾವು ಕೇಳಬೇಕಾಗಿರುವಂಥದ್ದು ಸಾಲದ ಪ್ರಶ್ನೆ ಇದೆ. ಇವರು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಬಜೆಟ್ನಲ್ಲಿ ಸೆವೆಂಟೀನ್ ಪಾಯಿಂಟ್ ನೈನ್ ಜೀರೋ ಲಕ್ಷ ಕೋಟಿ, ಹದಿನೇಳು ಕೋಟಿ ತೊಂಬತ್ತು ಲಕ್ಷ ಸಾಲ ಮಾಡಿದ್ದಾರೆ. ಅದರಲ್ಲಿ ಹನ್ನೆರಡು ಲಕ್ಷ ಕೋಟಿ ಬಡ್ಡಿ ಕಟ್ತಾ ಇದ್ದಾರೆ. ಅಂದರೆ ಉಳಿಯುವುದು ಕೇವಲ ಐದು ಲಕ್ಷ ಕೋಟಿ. ಸರ್ಕಾರ ಈ ಹಣದಿಂದ ಮೂಲಸೌಕರ್ಯಕ್ಕೆ ಬಳಸ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವರು ಕಟ್ಟಿರುವಂಥ ಮೂಲಸೌಕರ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಬಿಹಾರಲ್ಲಿ ಸೇತುವೆಗಳು ಕುಸಿತಾ ಇದ್ದಾವೆ. ಪ್ರಗ ಪ್ರಗತಿ ಮೈದಾನಕ್ಕೆ ಸುರಂಗ ಮಾಡಿದ್ರಲ್ಲ, ಆ ಸುರಂಗ ಸೋರ್ತಾ ಇದೆ. ಇವರು ಬಹುತೇಕ ಮೂಲಭೂತ ಸೌಕರ್ಯಗಳು ಕಳಪೆ ಗುಣಮಟ್ಟದ್ದಾಗಿದ್ದಾವೆ. ಆ ದುಡ್ಡನ್ನು ಏನು ಹನ್ನೆರಡು ಲಕ್ಷ ಕೋಟಿ ಬಡ್ಡಿ ಕಟ್ತಾ ಇದ್ದಾರೆ, ಆ ದುಡ್ಡನ್ನು ಇವರು ನಮ್ಮ ದುಡ್ಡನ್ನು ತೊಗೊಂಡೋಗ್ಬಿಟ್ಟು ಮೂಲಸೌಕರ್ಯ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಿಲ್ಲ. ಇವರು ಇವರು ಕೊಟ್ಟಂಥ ಮೂಲಸೌಕರ್ಯ ಇನ್ಫ್ರಾಸ್ಟ್ರಕ್ಚರು ಕಳಪೆ ಕ ಗುಣಮಟ್ಟದ್ದಾಗಿದೆ, ಎಲ್ಲವೂ ಸೋರ್ತಾ ಇದ್ದಾವೆ, ಕುಸಿತಾ ಇದ್ದಾವೆ, ಸತ್ಯಗಳು ಕುಸಿತಾ ಇದ್ದಾವೆ. ಈ ಬಾರಿ ಸಹ ಹದಿನಾರು ಕೋಟಿ ತೊಂಬತ್ತೊಂದು ಲಕ್ಷ ಸಾ ಕೋಟಿ ಸಾಲ ಮಾಡ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಮೂಲಸೌಕರ್ಯ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಮೂಲಸೌಕರ್ಯಗಳ ಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಅಂದರೆ ಇದು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಬಂಡವಾಳಶಾಹಿಗಳ ಜೇಬಿಗೆ ಹೋಗುತ್ತೆ. ಅವರು ಕಳಪೆ ಕಾರ್ಮ ಕಾಮಗಾರಿ ಮಾಡಿ ಕಳಪೆ ಮೂಲಭೂತ ಮೂಲಸೌಕರ್ಯ ಕೊಡ್ತಾ ಇದ್ದಾರೆ ಅಥವಾ ಟೋಲ್ಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ನಮ್ಮ ನಾವು ಟೋಲ್ಗಳು ಕಟ್ತಾ ಇದ್ದೀವಿ. ಇವತ್ತು ಮೈಸೂರಿಗೆ ಹೋಗ್ಬೇಕಾದ್ರೆ ಮೂಲಸೌಕರ್ಯ ಹೆಸರಲ್ಲಿ ಕಟ್ಟಿರುವಂಥದ್ದು ಅಲ್ಲಿ ಮುನ್ನೂ ಮುನ್ನೂರ ನಲವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಟೋಲ್ ಕಟ್ತಾ ಇದ್ದೀವಿ. ಈ ತರಹದ ಒಂದು ವ್ಯವಸ್ಥೆ ಇದೆ. ಸಂಪೂರ್ಣವಾಗಿ ಬಂಡವಾಳಶಾಹಿಗಳ ಪರವಾಗಿಯೇ ಈ ಮೂಲಸೌಕರ್ಯ ಎನ್ನುವಂಥ ಯೋಜನೆ ಇರುವಂಥದ್ದು.
ಅವರಿಗೋಸ್ಕರನೇ ಹದಿನಾರು ಕೋಟಿ ತೊಂಬತ್ತು ಲಕ್ಷ ಸಾಲ ಮಾಡ್ತಿರುವಂಥದ್ದು, ಅವರ ಹೆಸರಲ್ಲೇ ಹನ್ನೆರಡು ಲಕ್ಷ ಕೋಟಿ ತೆರಿಗೆ ಕ ಬಡ್ಡಿ ಕಟ್ತಾ ಇರುವಂಥದ್ದು, ಇವೆಲ್ಲವನ್ನು ನಾವು ನೋಡಬೇಕಾಗತ್ತೆ. ಇನ್ನು ಕಾರ್ಪೊರೇಟ್ ತೆರಿಗೆ ಭಾಳ ಮುಖ್ಯವಾಗಿ ನಾವು ನಿರೀಕ್ಷೆ ಮಾಡಿದ್ದು ಕಾರ್ಪೊರೇಟ್ ತೆರಿಗೆ ಏನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತು ಪರ್ಸೆಂಟ್ ಇದ್ದಂಥ ಕಾರ್ಪೊರೇಟ್ ತೆರಿಗೆಯನ್ನು ಇಪ್ಪತ್ತೆರಡು ಪರ್ಸೆಂಟಿಗೆ ಇಳಿಸಿದರು, ಎಂಟು ಎಂಟು ಪರ್ಸೆಂಟ್ ಕಡಿಮೆ ಮಾಡಿದರು. ಅದಕ್ಕೆ ಕೊಟ್ಟಂಥವರು ಸಮರ್ಥನೆ ಏನಂತಂದ್ರೆ, ಇದೇ ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಂಥ ಸಮರ್ಥನೆ ಏನಂದರೆ, ಏಟ್ ಪರ್ಸೆಂಟ್ ಕಾರ್ಪೊರೇಟ್ ತೆರಿಗೆ ಕಡಿಮೆ ಮಾಡಿದ್ರೆ ಆ ದುಡ್ಡಿಂದವರು ಮರಳಿ ಮಾರುಕಟ್ಟೆಗೆ ಹೂಡಿಕೆ ಮಾಡ್ತಾರೆ ಅಂತ ಹೇಳಿದರು. ಇವರು ಮಾರುಕಟ್ಟೆಗೆ ಹೂಡಿಕೆ ಮಾಡಲಿಲ್ಲ. ಎಂಟು ಪರ್ಸೆಂಟ್ ಕಡಿಮೆ ಆಗಿದ್ದ ದುಡ್ಡಂತ ತಮ್ಮ ಜೇಬಿಗಿಳಿಸ್ಕೊಂಡ್ರು ಹೊರತಾಗಿ ಮರಳಿ ಹೂಡಿಕೆ ಮಾಡಲಿಕ್ಕೆ ಉತ್ಪಾದನೆ ಹೆಚ್ಚಾಗಲಿಲ್ವಲ್ಲ, ಕಳೆದ ಉದ್ಯೋಗ ಸೃಷ್ಟಿಯಾಗಲಿಲ್ಲ, ಉತ್ಪಾದನೆಯು ಜಾಸ್ತಿ ಆಗಲಿಲ್ಲ. ಬದಲಿಗೆ ಎಂಟು ಲಕ್ಷ ಕೋಟಿಯಷ್ಟು ನಷ್ಟ ಆಯಿತು ನಿಮಗೆ ಎಂಟು ಪರ್ಸೆಂಟ್ ಕಾರ್ಪೊರೇಟ್ ತೆರಿಗೆ ಕಡಿತದಿಂದ. ಈ ಬಾರಿ ಇವರು ಬದಲಿಗೆ ಶೇಖ ಬ ಕ್ರೂರಿ ಬಂಡವಾಳಶಾಹಿಗಳನ್ನು ಅತಿ ಶ್ರೀಮಂತರು ಮತ್ತು ಶ್ರೀಮಂತರೇನಿದ್ದಾರೆ ಅವರ ಬ ಅವರ ಅವರ ಸಂಪತ್ತು ಶೇಕಡ ನೂರ ಎಪ್ಪತ್ತು ಪರ್ಸೆಂಟ್ ಹೆಚ್ಚಾಯಿತು. ಇವತ್ತು ಈ ಅತಿ ಶ್ರೀಮಂತರು ಮತ್ತು ಶ್ರೀಮಂತರೇ ನೂರು ಜನ ಅಂತ ಕರೀತಾ ಇದ್ದಾರೆ, ನೂರು ಅತಿ ಶ್ರೀಮಂತರು ಶ್ರೀಮಂತರ ಇಡೀ ಸಂಪತ್ತು ನಲವತ್ತೈದು ಲಕ್ಷ ಕೋಟಿ ಅಂತ ಅಂದಾಜು ಮಾಡ್ತಾ ಇದ್ದಾರೆ. ಅಂದರೆ ಒಂದು ಕೇಂದ್ರದ ಬಜೆಟ್ನ ಗಾತ್ರದಲ್ಲಿ ಅವರ ಸಂಪತ್ತಿದೆ. ಈ ಕಾರ್ಪೊರೇಟ್ ತೆರಿಗೆ ಕಟ್ ಮಾಡಿದ ನಂತರ ಅದು ಹೆಚ್ಚಾಗಿದೆ, ಎಲ್ಲಿಯೂ ಹೂಡಿಕೆ ಆಗಲಿಲ್ಲ. ಈ ಬಾರಿ ಸಹ ಕಾರ್ಪೊರೇಟ್ ತೆರಿಗೆಯನ್ನು ಹೆಚ್ಚಿಸ್ತಾರೆ ನೋಡಿ. ಎಂಟು ಲಕ್ಷ ಕೋಟಿ ಅಂತಂದರೆ ಕರ್ನಾಟಕದ ಬಜೆಟ್ನ ಎರಡು ವರ್ಷಗಳ ಬಜೆಟ್ ಆಗುತ್ತೆ, ಅಥವಾ ಹತ್ತು ವರ್ಷಗಳ ಕಾಲ ಬಿಸಿ ಊಟ ಕೊಡ್ಬೋದು, ಅಥವಾ ಹದಿನೈದು ಹತ್ತು ಅಥವಾ ಮೂರು ಸರ್ಕಾರಗಳ ಅವಧಿಯಲ್ಲಿ ಹದಿನೈದು ವರ್ಷಗಳ ಕಾಲ ಗ್ಯಾರಂಟಿ ಯೋಜನೆಗಳನ್ನು ಮಾಡ್ಬೋದು. ಈ ತರಹದ ಎಲ್ಲ ಅವಕಾಶಗಳಿದ್ದರೂ ಸಹ ಅವರು ಕಾರ್ಪೊರೇಟ್ ತೆರಿಗೆಯನ್ನು ಹೆಚ್ಚಿಗೆ ಮಾಡ್ತಿಲ್ಲ. ಮತ್ತು ಇನ್ನು ಭಾಳ ಮುಖ್ಯವಾಗಿ ಈ ಬಾರಿ ನಾವು ಜನಗಣತಿ ನಡೆಸಬೇಕಾಗುತ್ತೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೊಂದರ ಜನಗಣತಿ ನಡೆಸಬೇಕಾಗಿತ್ತು, ಕೋವಿಡ್ ನೆಪದಲ್ಲಿ ಜನಗಣತಿ ನಡೆಸ್ತಿಲ್ಲ, ಮೂರು ವರ್ಷ ತಡ ಆಗಿದೆ. ಈ ಬಾರಿ ಆದರೆ ಜನಗಣತಿ ನಡೆಸ್ತಾರೆ, ಅದಕ್ಕೋಸ್ಕರ ಇಪ್ಪತ್ತೈದು ಸಾವಿರ ಕೋಟಿಯನ್ನು ಬೇಕಂತ ಹೇಳಿ ಅದನ್ನು ಬಜೆಟ್ ಕೊಡ್ತಾರೆ ಅಂತ ಹೇಳ್ತಾ ಇದ್ರು, ಅದನ್ನೂ ಕೊಡಲಿಲ್ಲ. ಇಂದರೆ ಜನಗಣತಿ ನಡೆಸಲ್ಲ ಅಂತ ಅರ್ಥ ಆಗುತ್ತೆ. ಜನಗಣತಿ ಇಲ್ಲ ಅಂತಂದ್ರೆ ಪ್ರಜಾಪ್ರಭುತ್ವ ಜೀವಂತವಾಗಿದೆಯೇ ಅಂತ ಅರ್ಥ ಇಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಇವ್ರು ಹೇಳ್ತಿರೋದು ಎಮ್ ಇ ಎಸ್ ಸಿಗೆ ಸಾಲ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನೂರು ಕೋಟಿ ಅಡಮಾನು ರಹಿತ ಸಾಲ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಇವೆಲ್ಲವೂ ಸಾಲದ ಸುಳಿವು. ಎಮ್ ಇ ಎಸ್ ಸಿ ಅಂತ ವ್ಯವಸ್ಥೆಯನ್ನು ಶೇಕಡ ಜಿ ಡಿ ಪಿಗೆ ಸುಮಾರು ಶೇಕಡ ಮೂವತ್ತರಷ್ಟು ಕಾಂಟ್ರಿಬ್ಯೂಷನ್ ಇದೆಯಲ್ಲ, ಜಿ ಡಿ ಪಿಯಲ್ಲಿ ಶೇಕಡ ಮೂವತ್ತರಷ್ಟು M E C M S ಸಿಯಿಂದ ಬರುತ್ತೆ. ಸುಮಾರು ಹನ್ನೆರಡು ಲಕ್ಷ ಹನ್ನೆರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಇವರು. ಇವರಿಗೆ ಬೇಕಾಗಿರುವ ಒಂದು ಸಾಲವಲ್ಲ, ಇವರಿಗೆ ಬೇಕಾಗಿರುವ ಒಂದು ಸ ಒಂದು ಎಮ್ ಎಸ್ ಸಿ ಪರವಾದಂಥ ಆರ್ಥಿಕ ನೀತಿ. ಈಗೇನಿದು ಕ್ರೂನಿ ಬಂಡವಾಳಶಾಹಿಗಳ ಪರವಾಗಿದೆ ಅಂತೆ ಇದೆಲ್ಲ ಆರ್ಥಿಕ ನೀತಿ. ಇವ್ರಿಗೆ ಬೇಕಾಗಿರುವಂಥದ್ದು M S C M E ಬಲಗೊಳಿಸುವಂಥ ಆರ್ಥಿಕ ನೀತಿ ಮತ್ತು ಹೆಚ್ಚಿನ ಸೌಲಭ್ಯಗಳು ಮತ್ತು ಸಬ್ಸಿಡಿಗಳು ಮತ್ತು ಆರ್ಥಿಕ ನೆರವು ಬೇಕು. ಅದ್ಯಾವುದೂ ಕೊಡ್ತಾ ಇಲ್ಲ, ಕೇವಲ ಸಾಲ ಕೊಡ್ತಾ ಇದ್ದಾರೆ. ಸಾಲ ತಗೊಳ್ಳಿ ಅಂತ ಹೇಳ್ತಾರೆ. ಅವ್ರು ಸಾಲ ತಗೊಂಡು ಯಾವುದೇ ಆರ್ಥಿಕ ನೀತಿ ಇಲ್ದೇ, ಉತ್ಪಾದನಾ ಸಾಮರ್ಥ್ಯ ಇಲ್ದೇ ಎಮ್ ಎಸ್ ಸಿ ಎಮ್ಗಳು ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಮತ್ತೊಂದು ಪ್ರಸ್ತಾಪ ಮಾಡ್ತಿರುವಂಥದ್ದು, ಉನ್ನತ ಶಿಕ್ಷಣಕ್ಕೆ ಹತ್ತು ಲಕ್ಷ ಸಾಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಹತ್ತು ಲಕ್ಷದವರೆಗೆ ಸಾಲ ಕೊಡ್ತೀವಿ ಅಂತ ಹೇಳಿದ್ರೆ ಇದು ಕೂಡ ಬಹಳ ಅಪಾಯಕಾರಿಯಾದಂಥ ನೀತಿಯಾಗಿದೆ. ಯಾಕಂದರೆ ಸಾರ್ವಜನಿಕ ಹೂಡಿಕೆ ಮಾಡಬೇಕಾದಂಥ ಸರ್ಕಾರ ಪಬ್ಲಿಕ್ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಪಬ್ಲಿಕ್ ಫಂಡಿಂಗ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಪಬ್ಲಿಕ್ ಫಂಡಿಂಗ್ ಮಾಡ್ತಾ ಇಲ್ಲ, ಪಬ್ಲಿಕ್ ಫಂಡಿಂಗಿಂದ ಹಿಂದಕ್ಕೆ ಸರಿತಾ ಇದ್ದಾರೆ. ಬಂಡವಾಳಶಾಹಿಗಳಿಗೆ ಸುಪರ್ದಿಗೆ ಉನ್ನತ ಶಿಕ್ಷಣವನ್ನು ಬಿಡ್ತಾ ಇದ್ದಾರೆ. ಇಲ್ಲಿ ಹತ್ತು ಲಕ್ಷದವರೆಗೆ ಸಾಲ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಕೆ ಜಿಯಿಂದ ಪಿ ಜಿಯವರೆಗೆ ಉಚಿತ ಕಡ್ಡಾಯ ಶಿಕ್ಷಣವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಸಾಲ ತಗೊಂಡು ಶಿಕ್ಷಣ ಪಡಿಬೇಕಾದಂಥ ಸ್ಥಿತಿಯನ್ನು ನಿರ್ಮಾಣ ಮಾಡ್ತಾರೆ. ಯಾಕಂದರೆ ಸರ್ಕಾರಿ ಕಾಲೇಜುಗಳನ್ನ ಮುಚ್ತಾ ಇದ್ದಾರೆ ಹಂತ ಹಂತವಾಗಿ, ಖಾಸಗಿ ಯೂನಿವರ್ಸಿಟಿಗಳು ಬೆಳೀತಾ ಇದ್ದಾವೆ. ಇವತ್ತು ಖಾಸಗಿ ಯೂನಿವರ್ಸಿಟಿಗಳಲ್ಲಿ ಡಿಗ್ರಿ ಅನ್ನೋದು ಒಂದು ಪ್ಯಾಕೇಜ್ ಆಗಿದೆ. ಐದು ಲಕ್ಷ, ಆರು ಲಕ್ಷ, ಹನ್ನೊಂದು ಲಕ್ಷ ಪ್ಯಾಕೇಜ್ ಇದೆ. ಆ ಪ್ಯಾಕೇಜ್ ನೀವು ಹೋಗ್ಬೇಕಂದ್ರೆ ಸಾಲ ಮಾಡಬೇಕಾಗತ್ತೆ. ಈ ಥರದ ಒಂದು ಸಾಲದ ಮಾಫಿಯಾ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು? ಆಮೇಲೆ ಇನ್ನೊಂದು, ಶಿಕ್ಷಣಕ್ಕೆ ಮತ್ತು ಒಂದು ಲಗ ಒನ್ ಪಾಯಿಂಟ್ ಫ ಒನ್ ಫೈವ್ ಲಕ್ಷ ಕೋಟಿ ಅಂತ ಹೇಳ್ತಾ ಇದ್ದಾರೆ. ಅದು ಏನೂ ಇಲ್ಲ. ಶಿಕ್ಷಣಕ್ಕೆ ಬ ಜಿ ಡಿ ಪಿಯ ಶೇಕಡ ಆರರಷ್ಟು ಕೊಡಬೇಕು, ಆದರೆ ಅವರು ಕೊಡ್ತಾ ಇಲ್ಲ. ಯಾಕೆಂದರೆ ಬಂಡವಾಳ ಪಬ್ಲಿಕ್ ಫಂಡಿಂಗಿಂದ ಹೊರಗೆ ಬರ್ತಾ ಇದ್ದಾರೆ. ಇನ್ನು ನರೇಗಾ ಏನು ಅತಿ ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡುವ ಸಾಧ್ಯತೆಗಳಿರುವಂಥ ನರೇಗಾ ಯೋಜನೆ ಇದೆ. ಯಾಕಂದರೆ ಕೋವಿಡ್ ಸಂದರ್ಭದಲ್ಲಿ ಇದೇ ಮೋದಿ ಸರ್ಕಾರದ ಬೆಂಬಲಕ್ಕೆ ಕೈ ಹಿಡಿದಿದ್ದು ನರೇಗಾ ಯೋಜನೆ. ರಿವರ್ಸ್ ಏನು ವಲಸೆ ಆದಂಥ ಸಂದರ್ಭದಲ್ಲಿ ಮೋದಿ ಸರ್ಕಾರದ ಬೆಂಬಲ ಕೊಟ್ಟಿದ್ದು ನರೇಗಾ ಯೋಜನೆ. ಅದಕ್ಕೆ ಈ ಬಾರಿ ಎಂಬತ್ತು ಸಾವಿರ ಎಂಬತ್ತಾರು ಸಾವಿರ ಕೊಟ್ಟಿದ್ದಾರೆ, ಎಂಬತ್ತು ಸಾವಿರ ಸಾವಿರ ಕೋಟಿ ಕೊಟ್ಟಿದ್ದಾರೆ. ಕಳೆದ ಬಾರಿಗೆ ಹೋಲಿಸಿದರೆ ಇಪ್ಪತ್ತಾರು ಸಾವಿರ ಜಾಸ್ತಿ ಇದೆ. ಕಳೆದ ಬಾರಿ ಅರವತ್ತು ಸಾವಿರ ಕೋಟಿ ಕೊಟ್ಟಿದ್ರು. ಆದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಅವಧಿಯ ನರೇಗಾ ವೆಚ್ಚವೇ ಒಂದು ಲಕ್ಷ ಕೋಟಿ ಆಗಿದೆ. ಅದಕ್ಕೆ ಹೋಲಿಸಿದರೆ ಸುಮಾರು ಹತ್ತೊಂಬತ್ತು ಸಾವಿರದ ಇನ್ನೂರ ತೊಂಬತ್ತೇಳು ಕೋಟಿ ಕಡಿಮೆ ಕೊಟ್ಟಿದ್ದಾರೆ. ಮತ್ತು ಈ ಮೋದಿ ಸರ್ಕಾರಕ್ಕೆ ಕ ಮುಗಿ ಮುಂಚೆಯಿಂದಲೂ ಈ ನರೇಗಾದ ಬಗ್ಗೆ ಅಸಹನೆ ಇದೆ. ಇವರು ನರೇಗಾವನ್ನು ಸಂಪೂರ್ಣವಾಗಿ ಮುಚ್ಚಲಿಕ್ಕೆ ನೋಡ್ತಾ ಇದ್ದಾರೆ, ಅದು ಸಾಧ್ಯ ಆಗ್ತಿಲ್ಲ. ಅದಕ್ಕೆ ಅನುದಾನ ಕಡಿತ ಮಾಡ್ತಾನೆ ಅದನ್ನು ಸಂಪೂರ್ಣವಾಗಿ ದುರ್ಬಲಗೊಳಿಸುವಂತಹ ಒಂದು ಒಂದು ಯೋಜನೆ ರೂಪಿಸ್ತಾ ಇದ್ದಾರೆ. ಅದೇ ರೀತಿ ಗ್ರಾಮೀಣ ಭಾಗದಿಂದ ನಗರ ಭಾಗಕ್ಕೆ ನರೇಗಾನ ವಿಸ್ತರಿಸಿದರೆ ಉದ್ಯೋಗ ಸೃಷ್ಟಿಯಾಗುತ್ತಂತ ಆ ಮುಂಚೆನೇ ಹೇಳಬೇಕಾಗುತ್ತೆ. ಆದರೆ ಅದನ್ನು ಮಾಡ್ತಾ ಇಲ್ಲ. ಮತ್ತು ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯಲ್ಲಿ ಈ ನಾಲ್ಕು ವರ್ಷ ಕಳೆದೋ ನಾಲ್ಕು ತಿಂಗಳು ಕಳೆದೋಗಿದ್ದಾವೆ. ಈ ನಾಲ್ಕು ತಿಂಗಳಲ್ಲಿ ನಲವತ್ತೊಂದು ಸಾವಿರದ ಐದುನೂರು ಕೋಟಿ ವೆಚ್ಚ ಆಗಿಬಿಟ್ಟಿದೆ ನರೇಗಾಕ್ಕೆ. ಇನ್ನು ಉಳಿದಂತೆ ಇವರು ಎಂಬತ್ತಾರು ಸಾವಿರ ಕೋಟಿ ಅನುದಾನದಲ್ಲಿ ಇವ್ರಿಗೆ ಸಿಗೋಂಥದ್ದು ಕೇವಲ ನಲವತ್ನಾಲ್ಕು ಸಾವಿರದ ಐನೂರು ಕೋಟಿ ಮಾತ್ರ ಉಳಿಯುತ್ತೆ. ಇನ್ನು ಉಳಿದಂತೆ ಎಂಟು ತಿಂಗಳಲ್ಲಿ ಈ ವೆಚ್ಚ ಯಾವುದಕ್ಕೂ ಸಾಲೋದಿಲ್ಲ. ಹೀಗಾಗಿ ನರೇಗಾ ಮತ್ತಷ್ಟು ದುರ್ಬಲಗೊಳ್ಳುತ್ತೆ ಅಂತ ಹೇಳೋದು ಒಂಥರ ಎಡಬಡಂಗಿ ನೀತಿ ಅಂತ ಹೇಳ್ಬೇಕಾಗುತ್ತೆ. ಇವರು ದುರ್ಬಲಗೊಳಿಸೋದಕ್ಕೋಸ್ಕರನೇ ನರೇಗಾಕ್ಕೆ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗುತ್ತೆ. ಮತ್ತಿನ್ನು ಪೋಷಣ್ ಯೋಜನೆ ಅಂತ ಏನು ಹೇಳ್ತಾರೆ, ಮಧ್ಯಾಹ್ನ ಬಿಸಿ ಊಟಕ್ಕೆ ಹನ್ನೆರಡು ಸಾವಿರದ ನಾನ್ನೂರ ಅರವತ್ತೇಳು ಕೋಟಿ ಕೊಟ್ಟಿದ್ದಾರೆ. ಇದು ಕಳೆದ ಬಾರಿಗಿಂತ ಎಂಟುನೂರ ಅರವತ್ತೇಳು ಕೋಟಿ ಹೆಚ್ಚಾಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಹದಿನೆಂಟು ಸಾವಿರದ ಆರುನೂರ ಎಂಬತ್ತೊಂದು ಕೋಟಿ ವೆಚ್ಚಕ್ಕಿಂತಲೂ ಕಡಿಮೆ ಕೊಟ್ಟಿದ್ದಾರೆ. ವೆಚ್ಚ ಜಾಸ್ತಿ ಆಗ್ತಾ ಇದೆ, ಹಂಚಿಕೆ ಅನುದಾನ ಕಡಿಮೆ ಆಗ್ತಾ ಇದೆ. ಇದೇ ರೀತಿ ರಸಗೊಬ್ಬರದ ಮೇಲಿನ ಸಬ್ಸಿಡಿಯನ್ನು ಎರಡು ಸ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಕೋಟಿ, ಆಹಾರ ಸಬ್ಸಿಡಿಯನ್ನು ಏಳು ಸಾವಿರದ ಎಂಬತ್ತೆರಡು ಕೋಟಿಯಷ್ಟು ಕಡಿತ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇದು ಸಂಪೂರ್ಣವಾಗಿ ಬಂಡವಾಳಶಾಹಿಗಳನ್ನು ಉತ್ತೇಜನಗೊಳಿಸುವಂಥ ಮತ್ತು ಬ ಕಲ್ಯಾಣ ಯೋಜನೆಗಳಿಗೆ ಯಾವುದೇ ರೀತಿಯ ಸಹ ಸಹಕಾರ ಇಲ್ಲದಂಥ ಬಜೆಟ್ ಅಂತ ಹೇಳಬೇಕಾಗುತ್ತೆ.
ಇದು ಮತ್ತಷ್ಟು ಸಾಲವನ್ನು ಸೃಷ್ಟಿ ಮಾಡ್ತಾ ಇದೆ, ಮತ್ತಷ್ಟು ಬಡ್ಡಿ ಕಟ್ತಾರೆ ಹೊರತಾಗಿ ಬ ಬಡ ಜನರ ಉದ್ಧಾರ ಆಗೋದಿಲ್ಲ, ಉದ್ಯೋಗ ಸೃಷ್ಟಿ ಆಗೋದಿಲ್ಲ, ಸಾರ್ವಜನಿಕ ಶಿಕ್ಷಣ ದೊರೆಯುವುದಿಲ್ಲ, ಸಾರ್ವಜನಿಕ ಆರೋಗ್ಯ ದೊರೆಯುವುದಿಲ್ಲ ಮತ್ತು ಸಾಮಾಜಿಕ ನ್ಯಾಯವಂತೂ ಸಾಧ್ಯವೇ ಇಲ್ಲ ಅಂತ ಹೇಳ್ಬೇಕಾಗುತ್ತೆ. ಇವರಿಂದ ನಾವು ಏನನ್ನೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾವು ಈ ಮೂಲಕ ಹೇಳ್ಬೇಕಾಗುತ್ತೆ. ಇನ್ನು ಭಾಳ ಮುಖ್ಯವಾಗಿ ನೋಡಿ, ಕೇವಲ ತಮಗೆ ಬೆಂಬಲ ಕೊಟ್ಟಂತಹ ಎರಡು ಎರಡು ಸರ್ಕಾರಗಳು ಇರುವಂತಹ ಬಿಹಾರ್ ಮತ್ತು ಆಂಧ್ರ ಪ್ರದೇಶಕ್ಕೆ ಮಾತ್ರ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿದೆ. ಯಾಕಂದರೆ ಅವರಿಬ್ಬರಿಗೆ ಘೋಷಣೆ ಮಾಡಿದ್ರೆ ಸರ್ಕಾರ ಉರುಳೋಗುತ್ತೆ. ಉಳಿದ ರಾಜ್ಯಗಳಿಗೆ, ಇಪ್ಪತ್ತೇಳು ರಾಜ್ಯಗಳಿಗೆ ಯಾವುದೇ ರೀತಿಯ ವಿಶೇಷ ಪ್ಯಾಕೇಜ್ ಕೊಡದೇನೆ ಈ ರೀತಿಯ ವಂಚನೆ, ನೇರವಾಗಿಯೇ ವಂಚನೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ಯಾವ ರೀತಿ ನೋಡಬೇಕು? ಮುಂದಿನ ದಿನಗಳಲ್ಲಿ ನಾಗರಿಕ ಸಮಾಜದ ಮುಂದೆ ದೊಡ್ಡ ಸವಾಲಿದೆ ಅಂತ ಮಾತ್ರ ನಾವು ಹೇಳ್ಬೋದು. ನಮಸ್ಕಾರ.